ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟಿ. ರಸ್ತೆ ನೋಡಿದ್ರೆ ಹತ್ತಕ್ಕೂ ಕಷ್ಟ ಆಗ್ತಾ ಇದೆ. ಒಂದು ದಿನ ಏರೋದಕ್ಕೆ ಕಷ್ಟ ಪಡ್ತಾ ಇರುವಂತ ನಾನು ದಿನಂಪ್ರತಿ ಜನರು ಈ ರಸ್ತೆಯಲ್ಲಿ ಹೇಗೆ ಓಡಾಡ್ತಾರೆ ಅನ್ನುವಂಥದ್ದು ನಿಜಕ್ಕೂ ಪ್ರಶ್ನೆ ಆಗುವಂಥದ್ದು. ಯಾಕಂತಂದ್ರೆ ಸಂಪೂರ್ಣವಾಗಿ ಜಾರತೆ, ಆ ಕಡೆಯಿಂದ ಈ ಕಡೆಗೆ ಟೂ ವೀಲರ್ ಸಹ ಇಲ್ಲೇನೆ ಹೋಗ್ಬೇಕಾಗಿರುವಂತಹದ್ದು. ಇದು ಯಾವ ರಸ್ತೆ ಅಂತಂದ್ರೆ ವೈಯಾಲಿ ಕಾವಲ್ನ ಪೊಲೀಸ್ ಸ್ಟೇಷನ್ ಮುಖ್ಯ ರಸ್ತೆ. ಈ ರಸ್ತೆಯ ಪರಿಸ್ಥಿತಿ ಹದಗೆಟ್ಟು ವರ್ಷವೇ ಕಳೆದ್ರು ಸಹ ಅಧಿಕಾರಿಗಳು ಇದರತ್ತ ತಿರುಗಿ ನೋಡ್ತಾ ಇಲ್ಲ. ಜನಸಾಮಾನ್ಯರಿಗೆ ಸಮಸ್ಯೆಗಳು ಸಾಕಾಗುವಷ್ಟಿದಾವೆ. ಸೊ ನಾನೇ ಹತ್ತೋದಕ್ಕೆ ಇಷ್ಟು ಕಷ್ಟಪಟ್ಟೆ, ಇನ್ನು ಏಜ್ ಆಗಿರೋರು ಎಷ್ಟ್ರ ಮಟ್ಟಿಗೆ ಸಮಸ್ಯೆ ಅನುಭವಿಸ್ತಾ ಇರ್ಬೋದು. ಇದಷ್ಟೇ ಅಲ್ಲ, ಧೂಳು, ಇದರಿಂದ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ, ಓಡಾಡಕ್ಕಾಗ್ತಾ ಇಲ್ಲ, ಒಂದ್ ಕಡೆ ಬಿಸ್ನೆಸ್ ಇಲ್ಲ. ಈ ಎಲ್ಲಾ ಸಮಸ್ಯೆಯು ಈ ಏರಿಯಾದಲ್ಲಿದೆ. ಹಾಗಾದ್ರೆ ಜನರು ಏನ್ ಹೇಳ್ತಾರೆ, ಎಷ್ಟರ ಮಟ್ಟಿಗೆ ಅವರ ಜೀವನದ ಮೇಲೆ ಹೊಡೆತ ಬಿದ್ದಿದೆ ಅಂತ ಕೇಳ್ತಾ ಹೋಗೋಣ ಬನ್ನಿ. ಇಲ್ಲಿರುವಂತ ಸ್ಥಳೀಯರು ಏನ್ ಹೇಳ್ತಾರೆ, ಅವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಗೋಪಾಲ್.
ತಾವು ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿ ಇದ್ದೀರಾ?
ಇಲ್ಲೊಂದು ನಲ್ವತ್ತು ವರ್ಷ.
ನಲ್ವತ್ತು ವರ್ಷದಿಂದ ಇದ್ದೀರಾ. ನಲ್ವತ್ತು ವರ್ಷದಿಂದ ತಾವಿಲ್ಲಿರೋರು ಹೇಗಿದೆ ನಿಮ್ಮ ಮುಂಚೆ ಹೇಗಿತ್ತು, ಈಗ ಹೇಗಿದೆ?
ಈಗ ಈ ರೋಡೆಲ್ಲ ಅಗ್ದಿದ್ದಾರೆ. ಈ ಕಾಂಟ್ರಾಕ್ಟ್ ಕೆಲಸ ಸ್ಟಾರ್ಟ್ ಮಾಡ್ದಾಗಿಂದ ನಮ್ಗೆ ತೊಂದರೆ ಆಗಿದೆ. ಸ್ಕೂಲ್ ಮಕ್ಕಳು ಹೋಗೋದಕ್ಕೂ ಬರೋದಕ್ಕೂ, ಮತ್ತೆ ಈ ನೀರೆಲ್ಲ ಆಟೋಮೆಟಿಕ್ ಜ ಹೊಸ ಲೈನ್ ಹಾಕಿದ್ದಾರೆ, ಆದ್ರೂ ಒಂದೊಂದು ಟೈಮ್ ರಿಮೂವ್ ಆಗುತ್ತೆ, ತಿರುಗಿ ಸೆಟ್ ಮಾಡಿದ್ದಾರೆ. ಇದೆಲ್ಲ ಸಮಸ್ಯೆಗಳಿದೆ. ಮತ್ತೆ ಈ ರೋಡ್ ಫಿನಿಶ್ ಆಗೋವರೆಗೂ ನಮ್ಗೆ ಸಮಸ್ಯೆನೆ.
ಓಕೆ, ಇದು ಯಾವಾಗ ಶುರು ಮಾಡಿರೋದು ರೋಡ್ ಮಾಡೋದಕ್ಕೆ?
ಹ್ಮ್ ಶುರು ಮಾಡಿ ಹೆಚ್ಚು ಕಮ್ಮಿ ಆರು ಏಳು ತಿಂಗಳಾಯ್ತು.
ಏಳ್ ತಿಂಗಳಾಯ್ತು, ಇನ್ನೂ ಕೆಲಸ ಮುಗಿಸಿಲ್ಲ. ಓಕೆ, ಈಗ ಇಲ್ಲೆಲ್ಲ ಓಪನ್ ಬಿಟ್ಟಿದ್ದಾರೆ. ಸೊ ಈಗೆಲ್ಲ ಮಕ್ಳು ಓಡಾಡ್ತಾ ಇರ್ತವೆ ರಾತ್ರಿ ಟೈಮು.
ಎಲ್ಲಾರ್ಗು ತೊಂದ್ರೆನೆ, ಎಲ್ಲಾರ್ಗು ತೊಂದ್ರೆನೆ. ಸ್ಕೂಲ್ ಮಕ್ಳು ಇವಾಗ ಇಲ್ಲಿಂದ ಹೋಗ್ಬೇಕಂದ್ರೆ ಹಿಂಗ್ ಸುತ್ಕೊಂಡು ಹೋಗಿ ಅಲ್ಲಿ ಬಿಟ್ಬಿಟ್ಟು ಬರ್ಬೇಕು. ಈ ರೋಡಲ್ಲಿ ಬರಲ್ಲ, ಬಸ್ಸು ಇಲ್ಲ. ಬಾಡಿಗೆ ಕಟ್ಟೋರ್ಗೆ ಇದ್ದಿದ್ದು ತೊಂದ್ರೆ, ಅಂಗಡಿಯವರಿಗೆ ಇನ್ನೊಂದು ಮತ್ತೊಂದು ಎಲ್ಲ ತೊಂದ್ರೆನೆ.
ಓಕೆ, ಈಗ ಏನೇನೆಲ್ಲ ಇದ್ರ ಜೊತೆಗೆ ನಿಮ್ಮ ಏರಿಯಾದಲ್ಲಿ ಬೇರೆ ಏನೇನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ?
ಏನಂತ ಮೇಜರ್ ಇದು ಈಗ ಅಟ್ ಪ್ರೆಸೆಂಟ್. ಇದಕ್ ಮುಂದೆ ಸ್ವಲ್ಪ ನೀರ್ ಗೀರ್ ಹೋಯ್ತಾ ಇರ್ಲಿಲ್ಲ, ಕಾಲುವೆಗಳೆಲ್ಲ ಪ್ರಾಬ್ಲಮ್ ಇತ್ತು.
ಓಕೆ, ಸೊ ಇಲ್ಲಿ ಇನ್ನೊಬ್ರು ಇದ್ದಾರೆ, ಇವರು ಜ್ಯೂಸ್ ಸೆಂಟರ್ ಮಾಲೀಕರು. ಅವರಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಅಶೋಕ್.
ತಾವು ಜ್ಯೂಸ್ ಸೆಂಟರ್ ಮಾಲೀಕರು, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಹೌದು, ಒಂದು ವರ್ಷ ಆಯ್ತು.
ಒಂದು ವರ್ಷದಿಂದ. ಒಂದು ವರ್ಷದಿಂದ ತಾವು ಮಾಡ್ತಾ ಇದ್ದೀರಾ. ಈ ರಸ್ತೆ ಕಾಮಗಾರಿ ಎಷ್ಟು ಎಫೆಕ್ಟ್ ಬಿದ್ದಿದೆ?
ಹೌದು, ಈ ವ್ಯಾಪಾರನೇ ಇಲ್ಲ. ಈ ವ್ಯಾಪಾರ ಇದನ್ನ ರೋಡ್ ನಂಬ್ಕೊಂಡು ನಾವು ಅಂಗಡಿ ಓಪನ್ ಮಾಡಿದ್ವಿ. ಈಗ ರೋಡ್ ಒಂದು ವರ್ಷ ಆಗ್ತದೆ ಹೆಚ್ಚು ಕಡಿಮೆ. ಅಕ್ಟೋಬರಿಗೆ ಸ್ಟಾರ್ಟ್ ಆಗಿದೆ ಕೆಲಸ.
ಓಪನ್ ಮಾಡಿದ್ರು ಇದು ಕೆಲಸ ಸ್ಟಾರ್ಟ್.
ಇನ್ನ ಇನ್ನೂ ಒಂದು ವರ್ಷ ಆಗತ್ತೆ ಅಂತೇಳಿ ಎಲ್ಲ ಹೇಳ್ತಿದ್ದಾರೆ. ಇದು ಮಳೆ ಮಳೆ ಬರುತ್ತೆ ಈಗ. ಮಳೆ ಬಂದ ಕೂಡ ಪೂರಾ ನೀರು ಇಲ್ಲಿ ಫುಲ್ ಆಗುತ್ತೆ. ಅವಾಗ ಏನ್ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ವಿ.
ಹಾ,
ಈಗ ನಿಮ್ಮ ಉದ್ಯೋಗದ ಮೇಲೆ ಎಷ್ಟು ಮಟ್ಟಿಗೆ ಹೊಡೆತ ಬಿದ್ದಿದೆ?
ಫುಲ್. ನಾವು ಅದಕ್ಕೆ ಅಂಗಡಿನೇ ಖಾಲಿ ಮಾಡ್ತಿದ್ವಿ, ಬೇಡ ಅಂತೇಳಿ. ಈ ಸುಮಾರು ಅಂಗಡಿ ಬಂದಾಗಿದೆ,
ಈ ರಸ್ತೆಯಿಂದಾಗಿ ನೀವು ಕೆಲ್ ಅಂಗಡಿನೇ ಬಂದ್ ಮಾಡ್ತಾ ಇದ್ದೀರಾ?
ಬಂದ್ ಮಾಡ್ತಿದ್ವಿ. ಹ್ಮ್
ಓಕೆ, ಇಲ್ಲಿ ಇರುವಂತ ಜನರು ಅಂದ್ರೆ ಎಷ್ಟೆಲ್ಲ ಅಂಗಡಿಗಳು ತೆಗ್ದಿದ್ದಾರೆ ಏನಾದ್ರು
ಇಲ್ಲ, ಈ ಅಂಗಡಿ ಈಗ ಅರ್ಧಕ್ಕರ್ಧ ಅಂಗಡಿ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ.
ಖಾಲಿ ಮಾಡ್ತಾರೆ?
ಹಾ, ಒಂದ್ ಮೂರ್ ನಾಲ್ಕು ಅಂಗಡಿ ಅಷ್ಟೇ ಓಪನ್ ಇದೆ.
ಒಂದಾಯ್ತು, ಈ ಕಡೆ ಒಂದು ಅಂಗಡಿ ಕ್ಲೋಸ್ ಆಯ್ತು.
ಸುಮಾರು ಅಂಗಡಿ ಬಂದಾಗಿದೆ ಇಲ್ಲೆಲ್ಲ, ಸುಮಾರು ಬಂದಾಗಿದೆ ಅಂಗಡಿ.
ಓಕೆ ಓಕೆ, ಇದು ಎಷ್ಟು ತಿಂಗಳಲ್ಲಿ ಮುಗಿಸ್ತೀನಿ ಅಂತ ಏನಾದ್ರು ಹೇಳಿದ್ರಾ?
ಓಲನ್ ಮೆಡಿಕಲ್ ಬಂದಾಗಿದೆ. ಆರ್ ತಿಂಗಳು ಅಂತ ಹೇಳಿದ್ರು. ಈ ಅರ್ಧ ಕೆಲಸನೂ ಆಗಿಲ್ಲ ಅವ್ರು.
ಓಕೆ.
ಅಲ್ಲೊಂದ್ ದೊಡ್ಡ ಗುಡ್ಡ ತೆಗೆದ್ರೆ ಆ ಗುಡ್ಡ ಮುಚ್ಚುದು ಯಾವಾಗ ಗೊತ್ತಾಗೋದಿಲ್ಲ. ಇಲ್ಲಿ ಮಳೆ ಬಂದ್ರೆ ಇದೆಲ್ಲ ಫುಲ್ ಆಗುತ್ತೆ, ಸಮುದ್ರ ಆದಂಗ ಆಗುತ್ತೆ.
ಮೇಯ್ನು ಬಸ್ ಇದು ಬಸ್ ಬಂದ್ರೆ ಇವ್ರಿಗೆ ರೊಟೇಷನ್ ಆಗುತ್ತೆ.
ಬಸ್ ಬರೋ ದಾರಿ ಇದೆ.
ಹ್ಮ್
ಬಸ್ ಬಂದ್ರೆ ಜನ ಓಡಾಡ್ತಾರೆ. ಈ ಬಸ್ ಯಾವಾಗ ನಿಂತೋಯ್ತೋ ಇವ್ರಿಗೆ ಬಾಡಿಗೆ ಕಟ್ಟೋದಕ್ಕಂತೂ ಭಾರಿ ತೊಂದರೆ. ಪ್ರತಿಯೊಬ್ಬರಿಗೂ, ಇವ್ರೊಬ್ರಿಗಂತ ಏನು ಇಲ್ಲ, ಬಿಸ್ನೆಸ್ ಫುಲ್ ನಿಲ್.
ಅವರು ಮಳೆಗಾಲದಲ್ಲಿ
ಓಕೆ.
ಅದರಿಂದ ಏನು ಮಾಡೋಕ್ಕಾಗಿದ್ರೆ ಅವರು ಒದ್ದಾಡ್ತಾರೆ.
ಏನ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಮಳೆ ಬಂದಾಗ ಏನಾಗುತ್ತೆ.
ಈಗ ಮಳೆ ಬಂದಾಗ ಇದ್ದಿದ್ದು ಸಮಸ್ಯೆ.
ಇನ್ನು ಮಳೆ ಮೊನ್ನೆ ಎಲ್ಲ ಅದು ಒಳಚರಂಡಿ ಓಪನ್ ಆಗಿ ಪೂರಾ ಸ್ಮೆಲ್ ಹೊಡಿತಾ ಇದೆ, ಪೂರಾ ಓಪನ್ ಆಗಿದೆ.
ಈಗ ಈಗ ಮಳೆಗಾಲ ಇದೆ, ಓಕೆ, ಧೂಳೆಲ್ಲ ಬರಲ್ಲ. ಅಕಸ್ಮಾತ್ ಈ ಕೆಲ್ಸ ನಡೆಯುವಂತ ಧೂಳ್ ಬರುತ್ತೆ, ಜ್ಯೂಸ್ ಅಂಡ್ ಜ್ಯೂಸ್ ಸೆಂಟರ್ ಜನರು ಬರ್ತಾರ, ಹೇಗೆ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗ್ತಿದೆ?
ಅದ ಆ ಧೂಳಿಗೆ ಅವ್ರ ನೀರ್ ಹೊಡಿತಿದ್ರ, ಆದ್ರೂ ಅದ ಕೆಲಸ ಪರ್ಫೆಕ್ಟ್ ಕೆಲಸ ಅಲ್ಲ ಅವ್ರದ್ದು.
ಓಕೆ
ಅವ್ರು ಕೇಳ್ತಿದ್ವಿ, ಅವ್ರನ್ನು ನಾವು ಇಂಜಿನಿಯರ್ ಕೇಳ್ತಿದ್ವಿ, ಇಲ್ಲ ರೋಡ್ ದುಡ್ಡು ಸ್ಯಾಂಕ್ಷನ್ ಆಗಿಲ್ಲ ಅದಕ್ಕೆ ಹಂಗ ಆಗ್ತಾ ಇದೆ, ಮೇನ್ ಗೌರ್ಮೆಂಟ್ ಅಲ್ಲಿ ದುಡ್ಡು ಇಲ್ಲಲ್ಲ ಅದಕ್ಕೆ ಆಗ್ತಾ ಆ ತರ ಆಗ್ತಿದೆ ಅಂತ ಅವ್ರು ಹೇಳ್ತಿದಾರೆ.
ಓಕೆ ಓಕೆ. ಇದ್ರ ಜೊತೆಗೆ ನೀವು ಈ ಏರಿಯಾದಲ್ಲಿ ಏನ್ ಸಮಸ್ಯೆಗಳಿದಾವ ನಿಮ್ಗೆ?
ಈ ಏರಿಯಾದಲ್ಲಿ ಇದೆ ಬಸ್ಸಿಂದೇ ಇದೆ ಪ್ರಾಬ್ಲಮ್. ಬಸ್ ಎಲ್ಲ ತಿರುಗ್ತಾ ಇದ್ವು, ಬಸ್ಸೇ ಬರ್ತಾ ಇಲ್ಲ ಇಲ್ಲಿ. ಮೊದ್ಲೆಲ್ಲ ಬಸ್ ಎಲ್ಲ ಹೋಗ್ತಿದ್ವು, ಹತ್ತು ಹತ್ತು ನಿಮಿಷಕ್ಕೆ ಒಂದೊಂದು ಬಸ್ ಬರ್ತಿತ್ತು ಇಲ್ಲಿ.
Okay,
One seventy six R T Nagar, ಈ ಕಡೆ ಅಂಬಿ ಇದು ಹಂಪಿ ನಗರ, ಅಲ್ಲಿ ಹೋಗೋ ಬಸ್ ಎಲ್ಲ ಬರ್ತಿದ್ವು. ಆ ಯಾವ ಬಸ್ಸು ಇಲ್ಲ.
ನೀರ್ ಬರ್ತಾ ಇಲ್ಲ.
ನಾವೆಲ್ಲ ಒಂದು ಬಸ್ಸಿಗೆ ಹೋಗ್ಬೇಕಂದ್ರೆ ಅಲ್ಲಿ ಮೇನ್ ಗುಟ್ಟಳ್ಳಿ ಮೇನ್ ಅಲ್ಲಿಗೆ ಹೋಗ್ಬೇಕು, ಮಲ್ಲೇಶ್ವರಂ ಹೋಗ್ಬೇಕು ಬಸ್ಸಿಗೆ ಹೋಗ್ಬೇಕಾದ್ರೆ.
ಅಲ್ಲಿ ಸರಿ, ತಮ್ಮ ಹೆಸರು?
ಅಮ್ಮ ವೆಂಕಟೇಶ್ ಅಂತಮ್ಮ.
ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿ ಇದ್ದೀರಾ?
ಅಮ್ಮ ನಾವು ಮೂವತ್ತೈದು ವರ್ಷದಿಂದ ಇದೀವಮ್ಮ.
ಮೂವತ್ತೈದು ವರ್ಷದಿಂದ ಇದ್ದೀರಾ?
ಹೌದಮ್ಮ.
ಮೂವತ್ತೈದು ವರ್ಷದಿಂದಲೂ ಸಹ ನಿಮ್ಮ ಏರಿಯಾ ಹೀಗೆ ಇದೆಯಾ?
ಅಮ್ಮ ಈಗ ಇಲ್ಲಮ್ಮ, ಮುಂಚೆ ತ- ಚೆನ್ನಾಗಿತ್ತು. ಈ ನಡುವೆ ಬರ್ತಾ ಬರ್ತಾ ಕಳಪೆ ಆಗ್ತಾ ಇದೆ, ತುಂಬಾ ಕಳಪೆ ಆಗ್ತಾ ಇದೆ. ನಮ್ಮಂತ ಮ- ವಯಸ್ಸಾದವರು ಓಡಾಡೋದಕ್ಕೆ ಅವಕಾಶ ಇಲ್ಲ. ಮಳೆ ಗಿಳೆ ಬಂದ್ರೆ ನಿಜವಾಗ್ಲೂ ಓಡಾಡೋದಕ್ಕೆ ಅವಕಾಶ ಸಿಗ್ತಾ ಇಲ್ಲಮ್ಮ. ಅದ್ರಲ್ಲಿ ಬೇರೆ ಈ ರೋಡ್ ಕೆಲಸ ಬೇರೆ ಇಟ್ಕೊಂಡ್ಬಿಟ್ಟು ಮಳೆ ಏನಾದ್ರು ಬಂದ್ರೆ ತುಂಬಾ ಅನಾನುಕೂಲನಮ್ಮ.
ಈಗ ಮಳೆ ಬಂದಾಗ ನಿಮ್ಗೆ ಏನಾದ್ರೂ ಅಧಿಕಾರಿಗಳು ಹೆಲ್ಪ್ ಮಾಡ್ತಾರಾ ಹೇಗೆ?
ಎಂತದು ಇಲ್ಲಮ್ಮ, ಯಾರು ಬಂದು ನಮ್ಮನ್ನ ಇದುವರೆಗೂ ಯಾರು ಬಂದು ಕೇಳಿಲ್ಲಮ್ಮ.
ಸರ್, ಈಗ ತಾವು ಏಜ್ ಆಗಿರೋರು ಈ ರೀತಿಯಾಗಿ ಕಾಮಗಾರಿ ಶುರು ಮಾಡಿ ಎಂಟು ತಿಂಗಳಾಯ್ತು ಅಂತ ಹೇಳ್ತಿದ್ದೀರಾ, ಓಡಾಡಕ್ಕೆಲ್ಲ ಎಷ್ಟು ಮಷ್ಟಿಗೆ ಕಷ್ಟ ಆಗ್ತಿದೆ?
ಹೌದಮ್ಮ, ಆ- ಆ ಕಡೆ ಓಡಾಡೋದಕ್ಕೆ ಆಗೋದಿಲ್ಲ ನಾವು. ಅದಕ್ಕೆ ಇಲ್ಲಿ ಬಂದು ಹೋಗ್ ಕೂತ್ಕೊಂತೀವಿ, ಸುಮ್ಮನೆ ಮನೆಗೆ ಹೋಗ್ತೀವಿ, ಇಲ್ಲೇ ಮನೆ ಪಕ್ಕದಲ್ಲೇ ಇರೋದು.
ಸುಮ್ನೆ ಕುತ್ಕೊಂಡು ಹೋಗೋದು ಓಕೆ, ಯಜಮಾನ್ರೆ ತಮ್ಮ ಹೆಸರು?
ಅಷ್ಟೇ, ಇನ್ನೇನ್ ಮಾಡ್ತೀರಮ್ಮ.
ನಾವು ಅಮ್ಮ ನಾವು ಚಿಲ್ಗಾಟ, ನಾವು ಈ ಕಡೆಯವರಲ್ಲ.
ಈ ಕಡೆಯವ್ರಲ್ವಾ? ಇಲ್ಲೇ ಇರೋದು ತಾನೇ?
ಇಲ್ಲೇ ವಾದ್ಯಕ್ಕೆ ಬಂದಿದ್ರೆ ನಾವು ಉದ್ಯೋಗ ಉದ್ಯೋಗಕ್ಕೆ ವಾದ್ಯ ಬಾರಿಸ್ಕೊಂಡು ಚಿಲ್ಗಟ್ಟ.
ಹೋಗೋದು ಬರೋದು. ಯಾವೂರು?
ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ಕುಮಾರ್ ಅಂತ ಹೇಳ್ಬಿಟ್ಟಿದ್ದು.
ಏನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ಏನ್ ಸಮಸ್ಯೆ, ಎಲ್ಲ ಹಳ್ಳ ಬಳ್ಳಾನೇ ಇದೆ. ಮಳೆ ಬಂದ್ರೆ ಎಲ್ಲಿ ಯಾರು ಬೀಳ್ತಾರೆ ಅಂತ ಗೊತ್ತಿಲ್ಲ. ಟೂ ವೀಲರ್ ಓಡ್ಸಕ್ ಆಗೋದಿಲ್ಲ, ಅಂಗಡಿಯವ್ರ ವ್ಯಾಪಾರ ಮಾಡಕ್ ಆಯ್ತಾ ಇಲ್ಲ. ಬಹಳ ಪರಿಸ್ಥಿತಿ ಇದೆ. ಏನೋ ಒಂದ್ ಸ್ವಲ್ಪ ಜಲ್ದಿ ಮಾಡಿಕೊಟ್ರೆ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ, ಒಳ್ಳೇದಾಗುತ್ತೆ. ಇನ್ನು ಮಳೆಗಾಲ, ಇವಾನೆ ಚಿಕನ್ ಗುನಿಯಾ, ಇದು ಕೊರೋನಾ ಪರೋನಾ ಅಂತಾರೆ, ಅದು ಬೇರೆ. ಇನ್ನು ಯಾವುದು ಅಂತ ಹೇಳಕ್ಕಾಗೋದಿಲ್ಲ. ಏನೋ ಒಂದ್ ಸ್ವಲ್ಪ ಆದಷ್ಟು ಜಲ್ದಿ ಆಯ್ತು ಅಂದ್ರೆ ಹತ್ತು ಜನಕ್ಕೆ ಒಳ್ಳೇದಾಗುತ್ತೆ.
ಓಕೆ, ನೀವೇನ್ ಕೆಲಸ ಮಾಡೋದು?
ನಾವು ಪ್ಲಂಬರ್.
ಓಕೆ, ಈಗ ಸದ್ಯಕ್ಕೆ ಈ ಏರಿಯಾದಲ್ಲಿ ಹಿಂಗಿರೋದ್ರಿಂದಾಗಿ ಮಕ್ಳಿಗೆಲ್ಲ ಎಷ್ಟು ಸಮಸ್ಯೆ ಆಗ್ತಿದೆ? ಈಗ ಏಜ್ ಆಗಿರೋರೆಲ್ಲ ಓಡಾಡ್ತಾರೆ.
ಸೊಳ್ಳೆ ಕಾಟ ನಮ್ಗೇನೆ ನೆಗಡಿ ಅದು ಇದು ಬರುತ್ತೆ, ಮಕ್ಕಳಿಗೆ ಸೊಳ್ಳೆ ಕಾಟ ಎಲ್ಲಿಂದ ಇರಕ್ಕಾಗುತ್ತೆ? ಇವಾಗ ನೋಡಿ, ತಿಪ್ಪೆಗಳು ಅದು ಇದು ಇರೋದ್ರಿಂದ ಸೊಳ್ಳೆ ಕಾಟ ಜಾಸ್ತಿ ಆಗುತ್ತೆ. ಕಾಯಿಲೆ ಬರ್ದಿರ ಇನ್ನೇನಾಗುತ್ತೆ?
ಓಕೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇನಾದ್ರೂ ಹೇಳಿದಾರಾ? ಏನಾದ್ರು ಕೆಲಸ ಮಾಡ್ತಾ ಇದಾರಾ? ನಿಮ್ಗೇನು ಹೆಲ್ಪ್?
ಯಾರು ಬಂದಿಲ್ಲ ಅಮ್ಮ, ಯಾರು ಬರ್ತಾರೆ? ಯಾರು ಬಂದಿಲ್ಲ.
ಓಕೆ, ಈಗ ಆ, ಎಲ್ಲದರ ದರವನ್ನ ಏರಿಕೆ ಆಗಿದೆ, ಹಾಲಿನ ದರ, ಇದೆಲ್ಲವೂ ನಿಮ್ಮ ಜೀವನದ ಮೇಲೆ ಎಷ್ಟು ಹೊಡೆತ ಬೀಳ್ತಿದೆ?
ಏನ್ ಮಾಡಕ್ಕಾಗಲ್ಲ. ತಲೆ ಮೇಲೆ ಇದು ದೊಡ್ಡದ ಕಿರೀಟ ಇಟ್ಟವ್ರೆ, ಏನು ಮಾಡಕ್ಕಾಗಲ್ಲ. ಕಿರೀಟನ ಹೊತ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ, ಇಳ್ಸೋಕ್ಕೂ ಆಗೋದಿಲ್ಲ. ತೂಕ ಭಾರ, ಅಷ್ಟು ಭಾರ ಇಟ್ಟಿದ್ದಾರೆ. ಆ ಭಾರನ ಹೆಂಗ್ ಇಳ್ಸೋದು ಅಂತ ಭಗವಂತನ್ನೇ ಕೇಳ್ಬೇಕು.
ಓಕೆ
ಜನನ್ ಕೇಳೋದಿನ ಭಗವಂತನ್ ಕೇಳ್ಬೇಕು, ಯಾವತ್ತಪ್ಪ ಈ ಭಾರ ಇಳಿಸ್ತೀಯ ಅಂತ.
ಓಕೆ ಈಗ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದಾರೆ, ಇದು ಇನ್ನೂ ಒಂದ್ ಆರ್ ತಿಂಗಳ ಮೇಲೆ ಆಗುತ್ತೆ ಅಂತ.
ಹೌದಮ್ಮ, ಅಲ್ಲಿ ಅಲ್ಲಿ ರೋಡ್ ಇದಲ್ವಾ,
ಹೀಗೆ ಆದ್ರೆ ನಿಮ್ಮ ಈಗ ಪಕ್ಕದಲ್ಲಿರುವಂತಹ ಶಾಪ್ಗಳಿಗಾಗಿರ್ಬೋದು, ಇಲ್ಲಿ ಕೆಲ್ಸಕ್ಕೆ ಎಷ್ಟು ಹೊಡೆತ ಬೀಳುತ್ತೆ?
ಎಲ್ಲ ಎಲ್ರಿಗೂ ತೊಂದ್ರೆ, ಎಲ್ರಿಗೂ ತೊಂದ್ರೆ ಅಮ್ಮ. ಪಾಪ ಯಾವ್ದು ಬಿಸ್ನೆಸ್ ಇಲ್ಲ, ಬಾಡಿಗೆಗಳು ಹೆಂಗ್ ಕಟ್ತಾರೆ ಅಂತ ಗೊತ್ತಿಲ್ಲ. ನೋಡಿ, ಅಲ್ಲಿ ಅಂಗಡಿಗಳೆಲ್ಲ ಮುಚ್ಚಿ ಆರ್ಯಾರು ಏಳು ತಿಂಗಳಾಯ್ತು, ಇನ್ನೂ ಅವ್ರ ಬಾಡಿಗೆನೂ ಕಟ್ಟಿಲ್ಲ, ಏನಿಲ್ಲ. ಅಡ್ವಾನ್ಸ್ ಅಲ್ಲೇ ಕಳ್ಕೊಬಿಟ್ಟಿದ್ದಾರೆ. ಪಾತ್ರೆ ಹತ್ರ ಸಾಕು ಅಂತ ಓನರ್ ಕಾಯ್ತಾರೆ. ಅವ್ರ ಬಾಡಿಗೆ ಕಟ್ಟಕ್ಕಾಗಿಲ್ಲ, ಇಲ್ಲಿ ಪಾತ್ರೆ ಎತ್ತಿ ಬೇರೆ ಕಡೆ ಅಂಗಡಿ ಮಾಡಕ್ಕಾಗಿಲ್ಲ. ಏನ್ ಮಾಡ್ತಾರೆ, ಜೀವನ ಇಲ್ಲ. ಹಂಗೆ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡು ಮಲ್ಕೊಂಡಿದ್ದಾರೆ ಅಷ್ಟೇ.
ಸರ್ ನಮಸ್ತೆ, ತಮ್ಮ ಹೆಸರು?
ಒಂದು ನಮಸ್ಕಾರ, ಸುಂದರೇಶನ್.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಇಲ್ಲಿ ನಾಲ್ಕು ವರ್ಷದಿಂದ ಇರ್ತೀವಿ ಮೇಡಮ್ ನಾವು.
ನಾಲ್ಕು ವರ್ಷದಿಂದ ಇದ್ದೀರಾ.
ನಾಲ್ಕು ವರ್ಷದಿಂದ ಇರ್ತೀವಿ.
ಈ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಾಗ್ತಿದಾವೆ?
ಇದು ರೋಡ್ ಕೆತ್ತಾಗಿ ಮೇಡಮ್, ಒಂದು ಕೆತ್ತ ಹೆಚ್ಚು ಕಮ್ಮಿ ನಾಲ್ಕು ತಿಂಗಳು ಆಯ್ತು ಮೇಡಮ್. ನಾಲ್ಕು ತಿಂಗಳು ಆಯ್ತು. ನಮ್ಮ ಅಂಗಡಿ ಮುಂದೆ ಹಿಂಗೆ ಎಲ್ಲ ಈ ಥರ ಆಗಿದೆ. ನಮ್ಮ ರೋಡ್ ಗಾಡಿ ಬಂದ್ರೆ ಲೋಡ್ ಮಾಡ್ಸೋಕ್ಕಾಗಲ್ಲ, ಏನಿಲ್ಲ. ಅಲ್ಲಿ ರೋಡ್ ತೊಂದರವಾಗಿದೆ. ನಮ್ಮ ಗಾಡಿ ತುಂಬ ಕಷ್ಟ ಇದೆ. ಎಲ್ಲ ರೋಡ್ ಮಾಡ್ಬೇಕಾದ್ರೆ ತೊಂದರೆ ಕಷ್ಟ ಇಲ್ಲ, ವ್ಯಾಪಾರನೇ ಇಲ್ಲ, ಹಂಗಿದೆ ಮೇಡಮ್.
ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ ಮೇಡಮ್.
ಮತ್ ವ್ಯಾಪಾರ ಇಲ್ಲ ಅಂದ್ರೆ ಜೀವನ ನಡೆಸೋದು ಹೇಗೆ ಸರ್?
ಜೀವನ ತುಂಬ ಕಷ್ಟ ಇದೆ ಮೇಡಮ್. ಆಚೆ ಲೈನ್ ಮೇಲೆ ಹೋಗ್ತೀವಿ ಮೇಡಮ್. ಲೈನ್ ಮೇಲೆ ಹೋದ್ಮೇಲೆ ಬಂದು ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಅಂಗಡಿ ಇಲ್ಲ, ವ್ಯಾಪಾರ ಇಲ್ಲ ನೋಡಿ. ಖಾಲಿ ಅಂಗಡಿ ಅಂಗಡಿ ಖಾಲಿ ಬಿದ್ದಿದೆ. ಏನು ವ್ಯಾಪಾರ ನಡೆಯೋಕೆ ಆಗಲ್ಲ ಮೇಡಮ್. ರೋಡ್ ಕಿತ್ತಾಗಿ ಇಷ್ಟೊಂದು ವರ್ಷ ನಾಲ್ಕು ತಿಂಗಳ ಮೇಲೆ ಆಚೆ ಈಚೆ ಆಯಿತು
ಓಕೆ, ಈಗ ಕತ್ಲೆಯಲ್ಲಿ ಏರಿಯಾ ಹಿಂಗಿರೋದ್ರಿಂದಾಗಿ ಯಾರಾದ್ರೂ ಓಡಾಡೋರ್ಗೆಲ್ಲ ಹೇಗ್ ಸಮಸ್ಯೆ ಆಗುತ್ತೆ? ಯಾಕಂತಂದ್ರೆ ಇಲ್ಲಿ ನೋಡ್ಬೋದು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿಯಾಗಿ ಇದು ಓಪನ್ ಬಿಟ್ಬಿಟ್ಟಿದ್ದಾರೆ. ಮಕ್ಳು ಇರ್ತವೆ, ಮಕ್ಳು ಓಡಾಡ್ತವೆ. ಅದ್ರಲ್ಲೂ ಈಗ ಮಳೆಗಾಲ ಬೇರೆ ಇದೆ, ನೀರ್ ನಿಂತ್ಕೊಂಡ್ಬಿಡುತ್ತೆ. ಸೊ ಸಂಪೂರ್ಣವಾಗಿ ಇನ್ ಇವ್ ಮಕ್ ಚಿಕ್ಕ ಚಿಕ್ಕ ಮಕ್ಳು, ಅವ್ರಿಗೆ ಗೊತ್ತಾಗಲ್ಲ. ಸೊ ಸಂಪೂರ್ಣ ಓಡಾಡ್ತಾರೆ ಅವರು. ಸೊ ಇಂಥ ಮಕ್ಕಳಿಗೆ ಇದೆಲ್ಲ ಪರಿಸ್ಥಿತಿ ಹೇಗೆ ಸರ್? ತಾವೆಲ್ಲ ಈ ಏರಿಯಾದಲ್ಲಿ ಹೇಗೆ ನಿಭಾಯಿಸ್ತೀರ ತಾವು?
ಮೇಡಮ್. ಇಲ್ಲಿ ಬಂದ್ರೆ ಎಲ್ಲ ಕೇಳಿದ್ರೆ ಅವರು ಹೋಗಿ ಕೇಳಿ, ಇವರು ಹೋಗಿ ಕೇಳ್ತಾರೆ ಮೇಡಮ್. ಇಂಜಿನಿಯರ್ ಅವ್ರು ಯಾರು ಬಂದ್ರೆ ನಮ್ಗೆ ಗೊತ್ತಾಗಲ್ಲ, ಏನಾಗಲ್ಲ. ಇಲ್ಲಿ ಹೋದ್ರೆ ನಿಮಗೆ ಅಂಗಡಿ ಏನೋ ಒಂದು ನಾಲ್ಕು ತಿಂಗಳು ಎರಡು ತಿಂಗಳು ಮತ್ತೆ ಮಾಡ್ಬಿಡ್ತೀವಿ, ಏನು ತೊಂದರೆ ಮಾಡಿ ಬರಲ್ಲ ಹಂಗೆ ಹಿಂಗೆ ಹೇಳ್ತಾರೆ ಅವರು. ಯಾಕಂದ್ರೆ ನಾವು ಕೇಳಿ ಕೇಳ್ತೀವಿ ನಾವು. ಯಾರು ಜೆ ಸಿ ಬಿ ಅವ್ರು ಕೇಳ್ತಾರಲ್ಲ, ಇದು ಮ- ಮುಚ್ಚಲ್ಲ ಅಂತಾರೆ, ಅದನ್ನ ಇನ್ನೂ ರೆಡಿ ಮಾಡಿಸ್ಬೇಕಂತಾರೆ. ಇಂಜಿನಿಯರ್ ಬಂದು ಕೇಳಿದ್ರೆ ನಮ್ ನಾವಿಲ್ಲ, ಇನ್ನೂ ದೊಡ್ಡವರು ಇದ್ದಾರೆ, ಅವ್ರ ಹತ್ರ ಮಾತಾಡ್ಬೇಕು, ಹಂಗೆ ಹಿಂಗೆ ಹೇಳ್ತಾರೆ ಮೇಡಮ್. ನಮಗೆ ಯಾರ ಹತ್ರ ಹೋಗಿ ಕೇಳೋಕೆಲ್ಲ ಆಗಲ್ಲ ಮೇಡಮ್. ನಾವು ಅದೇ ಹಂಗೆ ಇರ್ತೀವಿ ಮೇಡಮ್, ಯಾರ ಹತ್ರ ಮಾತಾಡೋಕ್ಕಾಗಲ್ಲ, ನಾವು ಹಂಗೆ ಇರ್ತೀವಿ ಮೇಡಮ್.
ಸುಮ್ನೆ ಎಷ್ಟೇ ಸಮಸ್ಯೆ ಆದ್ರೂ ಪರವಾಗಿಲ್ಲ ಕೇಳ್ಕೊಂಡು ಸುಮ್ನೆ ಇರ್ತೀರ.
ಹೌದು ಹೌದು ಮೇಡಮ್. ನಾವು ಯಾರ ಹೋಗಿ ಕೇಳಿದ್ರೆ ಯಾರು ನಮ್ಗೆ ಗೊತ್ತಾಗಿಲ್ಲ ಇರೋ ಇಲ್ಲಿ ಇರೋರೆ. ಕೇಳಿದ್ರೆ ಅವರೇ ಬರ್ತಾರೆ, ಇಂಜಿನ್ ಬರ್ತಾರೆ, ಸಂಡೇ ಬರ್ತಾರೆ, ಅವ್ರ ಹತ್ರ ಮಾತಾಡಿ ಹಂಗಂತಾರೆ. ಅವ್ರು ಬಂದು ನಮ್ಗೆ ತೋರ್ಸೋದಿಲ್ಲ, ಏನಿಲ್ಲ ಮೇಡಮ್. ಇದು ಇದು ಇಂಜಿನ್ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡಿ ಹಂಗೆ ಅವ್ರಿಗೆ ಹೇಳೋದಿಲ್ಲ ಮೇಡಮ್.
ಈಗ
ಇದು ನಾವು ಯಾರ ಹತ್ರ ಕೇಳೋಕೆ ಆಗಲ್ಲ, ಹಂಗೆ ಬಿಟ್ಟಿದ್ದೀವಿ ನಾವು. ಏನು ಮಾಡೋಕ್ಕಾಗತ್ತೆ, ಹಂಗೆ ಜೀವನ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ ಮೇಡಮ್.
ಬೆಂಗಳೂರಿನಲ್ಲಿ ಸಮಸ್ಯೆಗಳಿಗೇನ್ರಿ ಸಾಕಾಗುವಷ್ಟಿದಾವೆ, ಆದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡೋರೇ ಇಲ್ಲ. ಜನರು ಕೇಳ್ತಾ ಹೋದಾಗ ನಮ್ಗೆ ಅಷ್ಟು ಸಮಸ್ಯೆ ಇದಾವೆ, ಇಷ್ಟು ಸಮಸ್ಯೆ ಇದಾವೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಓಟ್ ಕೇಳಕ್ ಬರ್ತಾರೆ, ಆದ್ರೆ ಸಮಸ್ಯೆಗಳಂತಂದಾಗ ನಮ್ಮ ಹತ್ರ ತಿರುಗಿ ನೋಡಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಬೆಂಗಳೂರಿನ ಸಂಪೂರ್ಣ ಸುತ್ತಾಡುವಂತ ಆಟೋ ಡ್ರೈವರ್ಸ್ ಗಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ? ಜೊತೆಗೆ ವೈಯಾಲಿ ಕಾವಲ್ನ ಮುಖ್ಯ ರಸ್ತೆಯಲ್ಲಿ ಆ ಏನು ಆಟೋ ಡ್ರೈವರ್ಸ್ ಸಮಸ್ಯೆ ಆಗ್ತಾ ಇದೆ ಅಂತ ನಾನು ಕೇಳ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಹೇಳಿ ಮೇಡಮ್. ನಿಸಾರ್ ಅಹಮದ್ ಅಂತ.
ಈಗ ಎಷ್ಟು ಪ್ರಾಬ್ಲಮ್ಸ್ ಆಗ್ತಿದಾವೆ ಇಲ್ಲಿ ಈ ಏರಿಯಾದಲ್ಲಿ?
ನಮ್ಗಂತಲ್ಲ, ಎಲ್ಲಾರ್ಗು ಪ್ರಾಬ್ಲಮ್ಮೇ ಆಗ್ತದೆ ಮೇಡಮ್. ಗಾಡಿ ಓಡ್ಸಕ್ ಆಗ್ತಾ ಇಲ್ಲ. ಹಳ್ಳಗಳು ಹೆಂಗಿದೆ ನೋಡಿ, ಎಲ್ಲರೂ ಅವ್ರ ಬಗ್ಗೆ ಯೋಚನೆ ಮಾಡ್ಬೇಕು ಅಲ್ವಾ? ಯೋಚನೆ ಮಾಡ್ಬಿಟ್ಟು ಏನಾದ್ರು ಮಾಡ್ಬೇಕು ಖಂಡಿತ. ಬೇಗ ಬೇಗ ಮುಗಿಸ್ಬಿಡ್ಬೇಕು. ಮಳೆ ಬೇರೆ ಬರ್ತಾ ಇರೋದು, ಮಳೆ ಬರೋದಂಗಿಂತ ಎಲ್ಲರೂ ಕಣ್ ತೊಂದರೆ ಆಗ್ತಾ ಇದೆ. ಸೊ ಎಲ್ಲರಿಗೂ ದಯವಿಟ್ಟು ಹೇಳ್ತಾ ಇದೀವಿ, ಬೇಗ ಮುಗಿಸಿ. ಎಲ್ಲ ಕಡೆ ರಸ್ತೆ ಹಂಗೆ ನಡೀತಾ ಇರೋದು. ಆಕ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಎಲ್ಲ ಕಡೆ ಆಗ್ತಾ ಇದೆಯಲ್ಲ, ನೀವೇ ನೋಡ್ತಾ ಇದ್ದೀರಾ. ತುಂಬಾ ಡೇಂಜರಸ್ ಆಗ್ಬಿಟ್ಟಿದೆ ರೋಡ್ ಎಲ್ಲ.
ಈ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ಮಕ್ಳಿರ್ತವೆ ಸರ್.
ಹೌದು, ಖಂಡಿತ.
ಆ ಈಗ ಮಕ್ಕಳು ಓಡಾಡ್ತಾರೆ, ಯಾಕಂತಂದ್ರೆ ಅಲ್ಲಲ್ಲಿ ಎಲ್ಲಾ ಗುಂಡಿಗಳು ಹಾಗೆ ಇದಾವೆ.
ಹೌದು ಹೌದು.
ಸೊ ಹೇಗ್ ಸರ್ ನೀವೆಲ್ಲ ಈ ಏರಿಯಾದಲ್ಲಿ ಇದ್ಕೊಂಡು ಸುಮ್ನೆ ಹೇಗಿದ್ದೀರಾ? ಅಧಿಕಾರಿಗಳಿಗೆ ಏನಾದ್ರು ತಿಳಿಸಿದ್ರಾ?
ಅದೇ ನಾವು ಆ ಕಡೆ ಬಾಡಿಗೆ ಬರಲ್ಲ ಅಂದ್ರೆ ಎಲ್ಲರೂ ಹೊಡೆಯಕ್ ಬರ್ತಾರೆ ಅಲ್ವಾ, ಜಗಳ ಮಾಡಕ್ ಬರ್ತಾರೆ. ಆ ಕಡೆ ರೋಡ್ ನೋಡಿ ಹೆಂಗಿದೆ, ಹೆಂಗ್ ಹೆಂಗ್ ಓಡಿಸ್ಬೇಕು ಗಾಡಿನ. ಗಾಡಿ ಬೇಗ ಕೆಲಸ ಬಂದ್ಬಿಡುತ್ತೆ. ಎಲ್ಲ ಸ್ವಂತ ಗಾಡಿ ಇರುತ್ತೆ, ಬಾಡಿಗೆ ಗಾಡಿ ಇರುತ್ತೆ. ಅದೆಲ್ಲ ಯೋಚನೆ ಮಾಡ್ಬೇಕು ಅವ್ರೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಕೆಲ್ಸ?
ಈಗ ಒಂದು ಆರು ತಿಂಗಳು ಒಂದು ವರ್ಷ ಆಯ್ತು. ಒಂದು ವರ್ಷ ಆರು ತಿಂಗಳು, ಒಂದು ಆರು ತಿಂಗಳು ವರ್ಷ ಆಗಿರ್ಬೇಕಷ್ಟೇ.
ಎಷ್ಟ್ ದಿನದಿಂದ ಮಾಡ್ತಿದಾರಮ್ಮ? ಆರ್ ತಿಂಗಳು ವರ್ಷ ಆಯ್ತು.
ಹ್ಮ್ ವರ್ಷ
ಈಗ ಚಿಕ್ಕ ಮಕ್ಕಳೆಲ್ಲ ಇರ್ತವೆ, ಹೀಗೆ ಓಪನ್ ಮಾಡ್ಬಿಟ್ರೆ ಹೆಂಗಮ್ಮ?
ಇಲ್ಲ ಪಾಪ ಬೇಗ ಮಾಡ್ತಾರ, ರಾತ್ರಿ ಹಗ್ಲು ಮಾಡ್ತಾವ್ರೆ. ಯಾಕೆ ಸುಳ್ಳು ಹೇಳ್ಬೇಕು ನೋಡಿ, ಅದೆಲ್ಲ ರಾತ್ರಿನೇ ಮಾಡಿರೋದು ಪಾಪ ಅವ್ರೇನೋ ಬೇಗ.
ಓಕೆ, ನಿಮ್ ಏರಿಯಾದಲ್ಲಿ ಬೇರೆ ಏನೇನ್ ಸಮಸ್ಯೆ ಇದಾವೆ ಈಗ?
ಏನೋ ಗೊತ್ತಿಲ್ಲ, ನಾನು ಹೊಸ್ದಾಗ್ ಬಂದಿರೋದು.
ನೀರಿಂದು, ಮಳೆದು
ಇಲ್ಲ ಇಲ್ಲ, ನೀರಿಂದೆಲ್ಲ ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ಏನಿಲ್ಲ, ಆರಾಮಾಗಿದ್ದೀರಾ?
ಹ್ಮ್ ಅದ
ಈಗ ಎಲ್ಲದ್ರ ರೇಟ್ ಜಾಸ್ತಿ ಮಾಡಿದ್ದಾರೆ, ಹಾಲು ಎಲ್ಲ.
ಎಲ್ಲ ಮಾಡೋರೆ.
ಹಾ, ಈಗ ನುಗ್ಗೆಕಾಯಿ ತಗೊಂಡ್ ಹೋಗ್ತಿದ್ದೀರಾ, ಅದ್ರ ರೇಟ್ ಸಹ ಜಾಸ್ತಿ ಆಗಿದೆ.
ಏನೋ ಗೊತ್ತಿಲ್ಲ, ನಾವು ಹೊಸ್ದಾಗ್ ಬಂದು ಎಲ್ಲ ರೇಟೆ, ಏನು ಮಾಡಕ್ಕಾಗಲ್ಲ.
ಹ್ಮ್ ಏನ್ ಮಾಡಕ್ಕಾಗಲ್ಲ ಅಂತ ಸುಮ್ನೆ ಎಲ್ಲ ತಗೋತಿದ್ದೀರಾ ಹಂಗೆ?
ಇನ್ ತಿನ್ಲೇಬೇಕಲ್ಲ, ಏನೇ ಮಾಡೋದು.
ಕಡಿಮೆ ಕೊಡ್ತಾರ ನಾವ್ ಹೇಳಿದ್ರೆ.
ಮತ್ ನೀವು ಓಟ್ ಹಾಕಿದಿರಲ್ಲ, ಕೊಡ್ತಾರ ಅನ್ಸುತ್ತೆ ಕೇಳಿ.
ಆ.
ಸರ್ ನಮಸ್ತೆ, ತಾವು ಇದೇ ಏರಿಯಾದವ್ರು ತಾನೆ?
ಇದೇ ಏರಿಯಾದವರು, ಇಲ್ಲೇ ಹುಟ್ಟಿದ್ರೆ ಇಲ್ಲೇ ಆ, ಇಲ್ಲೇ ಬೆಳೀತಾ ಇದೀವಿ.
ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿ ಇದ್ದೀರಾ? ಇಲ್ಲೇ ಬೆಳೆದಿದ್ದೀರಾ, ಇಲ್ಲೇನೆ ಇರ್ತೀರಾ ಕಂಪ್ಲೀಟ್ ಆಗಿ?
ಹಾ, ಇಲ್ಲೇ ಇರ್ತೀವಿ. ಹೌದು ಹೌದು, ಹೇಳಿ.
ಹೆಂಗಿದೆ ಸರ್ ನಿಮ್ ಏರಿಯಾ?
ಏರಿಯಾ ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆ ಅಂದ್ರೆ ಇವಾಗ ಬಂದು ವೈಟ್ ಟ್ಯಾಪಿಂಗ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಟೈಮ್ ತಗೊಳ್ತದೆ.
ನಾವ್ ಹೇಳೋದಲ್ಲ, ನಮಗ್ ಚೆನ್ನಾಗೇ ಕಾಣ್ತಿದೆ.
ಜನ ಅದಕ್ಕೆ ಕರೆಕ್ಟಾಗಿ ಸಹಕರಿಸ್ಬೇಕು ಅಷ್ಟೇ.
ಓಕೆ, ನಿಮ್ಮ ಏರಿಯಾದಲ್ಲಿ ಬೇರೆ ಏನೇನ್ ಸಮಸ್ಯೆಗಳಿದಾವೆ?
ಏನ್ ಸಮಸ್ಯೆ ಇಲ್ಲ ಇವಾಗ ಸದ್ಯಕ್ಕೆ, ಏನು ಇಲ್ಲ.
ಹ್ಮ್ ಸದ್ಯಕ್ಕೆ ಏನಿಲ್ಲ, ಆರಾಮಾಗಿದ್ದೀರಾ?
ಹ್ಮ್ ರೋಡಿನ ಸಮಸ್ಯೆ ಒಂದೇ ಇರೋದು.
ರೋಡಿನ ಸಮಸ್ಯೆ
ಹಾ, ಇದೊಂದು ಕ್ಲಿಯರ್ ಆದ್ರೆ ಸ್ವಲ್ಪ ವ್ಯಾಪಾರಸ್ಥರಿಗೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ ಅಷ್ಟೇ.
ಅನುಕೂಲ ಆಗುತ್ತೆ. ಓಕೆ ಸರ್,
ಹಾ, ಸ್ವಲ್ಪ ಒಂದ್ ಆರು ತಿಂಗಳಿಂದ ಸ್ವಲ್ಪ ಎಲ್ಲಾರ್ಗು ಏಟ್ ಬಿದ್ದಿದೆ ವ್ಯಾಪಾರ.
ಸರ್, ಈಗ ಎಲ್ಲದರ ರೇಟ್ಗಳನ್ನ ಜಾಸ್ತಿ ಮಾಡಿದ್ದಾರೆ ನೋಡಿದೀರಾ? ಎಲ್ಲ ಹಾಲಿನ ರೇಟು ಎಲ್ಲ ರೇಟು ಗಗನಕ್ಕೇರಿದೆ.
ಯಾವ ಪಕ್ಷದ ಬಗ್ಗೆ ಬರೋದಿಲ್ಲ, ಜನರಲ್ ಆಗಿ ಮಳೆ ಬಂದಾಗ ಆ ಮತ್ತೆ ಯಾರು ಜಾಸ್ತಿ ಯಾರು ಕಡಿಮೆ ಮಾಡೋದಿಲ್ಲ, ಎಲ್ಲ ರೈಸ್ ಆಗ್ತಾನೆ ಇರ್ತದೆ.
ನಾವ್ ಯಾವ ಪಕ್ಷವಾಗಿ ನಾವ್ ಕೇಳ್ತಾ ಇಲ್ಲ. ಈಗ ರಾಜ್ಯ ಸರ್ಕಾರನೂ ಮಾಡಿದೆ, ಕೇಂದ್ರ ಸರ್ಕಾರನೂ ಮಾಡಿದೆ.
ಹಾ, ಅದೇ ಮತ್ತೆ ಕರೆಕ್ಟ್.
ಆಸ್ ಅ ಒಬ್ಬ ನಾರ್ಮಲ್ ಪರ್ಸನ್ ಆಗಿ ನಿಮಗೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಿದೆ?
ಅದು ಜನರಲ್ ಆಗಿ ಎಲ್ಲಾರ್ಗುನು ಹೊಡೆತ ಬಿದ್ದಿದೆ, ಪೆಟ್ರೋಲ್ ಇಂದ ರೈಸ್ ಆಗಿದೆ ರೇಟ್ಗಳು.
ಒಂದು ಕಡೆ ವರ್ಷಗಳೇ ಕಳೆದ್ರೂ ರಸ್ತೆ ಕಾಮಗಾರಿ ಮುಗಿತಾ ಇಲ್ಲ, ಮತ್ತೊಂದು ಕಡೆಗೆ ಕೆಲಸ ಇಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ, ಬಟ್ಟೆ ತಗೊಳಕ್ಕೂ ಕಾಸಿಲ್ಲ ಅನ್ನುವಂತಹ ಸ್ಥಿತಿ ಇಲ್ಲಿರುವಂತಹ ಜನರಿಗೆ ಬಂದಿದೆ. ಯಾಕೆ ಬಿಸ್ನೆಸ್ ಇಲ್ಲ? ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ಮಂಗಳೂರಲ್ಲಿ ಮತ್ತೆ ಹರಿಯಿತು ನೆತ್ತರು, ಕರಾವಳಿ ಕೋತ ಕೋತ. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು. ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರನ. ಬಳೆ ತೊಟ್ಕೊಳ್ಳಿ, ಸೀರೆ ಉಟ್ಕೊಳ್ಳಿ, ಕೈ ಮುಖಂಡರಿಗೆ ಖಡಕ್ ಆವಾಜ್. ಒಂದೇ ತಿಂಗಳಲ್ಲಿ ಮೂರು ಕೊಲೆ, ಹೊತ್ತಿ ಉರಿಯುತ್ತಿದೆ ಕಡಲ ಕಿನಾರೆ. ಮೂವತ್ತು ದಿನ ಮೂರು ಕೊಲೆ, ದ್ವೇಷದ ಜ್ವಾಲೆ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ಇತಿಹಾಸ ಗೊತ್ತಿಲ್ಲದೆ ಕನ್ನಡಿಗರನ್ನ ಕೆಣಕಿದ ಕಮಲ್ ಹಾಸನ್.
இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பிச்சேன்.
ಕಸ್ತೂರಿ ಕನ್ನಡಕ್ಕಿದೆ ಕ್ರಿಸ್ತಪೂರ್ವ ಐದನೇ ಶತಮಾನದ ಭವ್ಯ ಇತಿಹಾಸ. ಕನ್ನಡಕ್ಕೆ ಪಂಪ, ರನ್ನ, ರಾಘವಾಂಕರ ಕೊಡುಗೆಗಳೇ ಅಪಾರ. ಕದಂಬ, ಹೊಯ್ಸಳ, ಚಾಲುಕ್ಯರಾಳಿದ ಇತಿಹಾಸವೇ ರೋಚಕ. ಸಿರಿಗನ್ನಡಂ ಗೆಲ್ಗೆ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಒಂದು ತಿಂಗಳಾಯ್ತು ಇದು ಬಂದು.
ಹಾ.
ಕಾ O P B B P ಎಮ್ರು ಎತ್ತಿಲ್ಲ.
ಹ್ಮ್.
ಇದು ಅಲ್ಲಿ ಚೇಂಬರ್ ತುಂಬಿಕೊಂಡು, ಚೇಂಬರ್ ನೀರು ತುಂಬಿಕೊಂಡು ಇಲ್ಲಿ ಹಂಗೆ ಇದಾಯ್ತದ. ಒಂದು ಅಂಗಡಿಗೆ ಬರೋಕ್ಕಾಗಲ್ಲ, ಒಂದು ಒಂದು ಹೋಟ್ಲಿಗೆ ಹೋಗಂಗಿಲ್ಲ, ಒಂದು ಅಂಗಡಿಗೆ ಬರಂಗಿಲ್ಲ, ಹಂಗಿಂದ ಹಂಗೆ ಬರ್ತದ.
ಹಾ. ಹ್ಮ್.
ಯಾರು ನೋಡಿ ಅದನ್ನು ನೆಟ್ಟು ಮಾಡಿಲ್ಲ, ಹೋಗಕ್ ಬರಕ್ ತೊಂದರೆ ಇದೆ.
ತೊಂದ್ರೆ ಇದೆ.
ಅದೇ ಇಲ್ಲಿಂದ ಅಲ್ಲಿವರೆಗೂ ತೊಂದರೆ ಇದೆ ಆಯ್ತಾ.
ಓಕೆ.
ಇಲ್ಲಿ ಇದನ್ನ ಸರಿ ಮಾಡ್ತಾ ಇಲ್ಲ ಈ ರೋಡಲ್ಲಿ, ಹಂಗೆ ನೀರು ತುಂಬ್ಕೊಂಡು ಹಂಗೆ ಇದೆ.
ಹ್ಮ್. ಹ್ಮ್. ಈಗ ಇನ್ನೂ ಆರ್ ತಿಂಗಳು ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳಿದಾರ ಅಂತ ಹೇಳಿದ್ರು.
ಅವರು ಇವಾಗ ಅವ್ರ ಹತ್ರ ಹೇಳ್ಬೋದು, ನಮ್ಮ ಹತ್ರ ನಾವು ಮೊನ್ನೆ ಗಲಾಟೆ ಮಾಡೋದಕ್ಕೆ ಏನಂದ್ರು, ಕಂಬಿ ಹಾಕ್ತೀನಿ ಕಟ್ತೀವಿ ಅಂದ್ಬಿಟ್ರು, ಹಾಕ್ನಿಲ್ಲ, ಹಂಗೆ ಕಾಂಕ್ರೀಟ್ ಹಾಕೋದು ಆಯ್ತಾ. ಇವಾಗ ರಾತ್ರಿ ಹಾಕ್ಬಿಟ್ರು. ಇವಾಗ ಎಲ್ಲಿ ಮಾಡ್ತಾರೆ ಅವರು? ಮುರಿದು ಅರ್ಧ ಮುಗ್ದೋದ್ಮೇಲೆ ಈಗ ನೀರು ತುಂಬ್ಕೊತದ, ಹೋಗಿ ಬರೋದು ಮಾಡೋದು ಹೆಂಗೆ? ಮಕ್ಳು ಓಡೋದು ಬರೋದು, ಒಂದು ಹೋಟ್ಲು ಬರ್ಬೇಕು ತೊಂದ್ರೆ, ಆ ಕಡೆಗೆ ಹೋಗ್ಬೇಕು ತೊಂದ್ರೆ. ನೀರು ತುಂಬ್ಕೊತಂದ್ರೆ ಮೇಲತ್ತ ಕಷ್ಟ,
ಮಳೆ ನೀರೆಲ್ಲ ಒಳಗಡೆ ಬಂದ್ಬಿಡು.
ಒಳಗಡೆ ಬರ್ತದೆ. ಇಲ್ಲ ನೋಡಿ ಡೌನ್ ನೋಡಿ ತುಂಬಿ ಮೇಲಕ್ಕೆ ಬಂದ್ಬಿಡ್ತದೆ. ದೂರ ಮಳೆ ಬಂದ್ರೆ ತುಂಬಿ ಮೇಲೆ ಬರ್ತದೆ.
ಓಕೆ, ಸರಿ ಯಜಮಾನ್ರೆ. ಇಲ್ಲಿ ಇನ್ನೊಬ್ರು ಅಮ್ಮ ಇದಾರೆ, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಮನೆಯ ಜೊತೆಗೆ ಈ ತರ ಸಮಸ್ಯೆಗಳು ಎಷ್ಟು ಮಟ್ಟಿಗೆ ಅನುಭವಿಸ್ತಾ ಇದಾರೆ ಅಂತ ಹೇಳಿ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಜಗನ್ಮಾತಾ ಅಂತೇಳಿ.
ಓಕೆ, ಎಷ್ಟು ವರ್ಷದಿಂದ ಇದ್ದಾರೆ ಈ ಏರಿಯಾದಲ್ಲಿ?
ಏ ನಾನು ಊರಲ್ಲಿ ಇರೋದು, ನಮ್ಮ ಮಗಳಿದಾರೆ ಇಲ್ಲಿ.
ಹಾ.
ನಮ್ಮ ಮಗಳು ಬೆಳಿಗ್ಗೆ ಅವರು ಸಾಯಂಕಾಲ ಬರ್ತಾರೆ. ಬಾತ್ರೂಮ್ ಬನ್ನಿ, ಬಂದ್ ನೋಡಿ, ಮನೆ ಬಾಗಿಲ್ಗೆಲ್ಲ ಬಂದಿದೆ ಲೆಟ್ರಿನು ನೋಡಿ. ಇವ್ರು ಎಲ್ಲ ಬಂದು ಕ್ಲೀನ್ ಮಾಡ್ಕೊಟ್ರು. ಆದ್ರೂನು ಚೇಂಬರ್ ಮಾತ್ರ ಮಾಡ್ತಾರೆ. ಪೈಪ್ ಎಲ್ಲ ಹಾಕಿ ಡಬ್ಬೆ ಹಾಕಿ ಅಂದ್ರೆ ಹಾಕೋದೇ ಇಲ್ಲ, ಹಂಗೆ ಹೋಗ್ತಾರ ಅವ್ರು. ಮತ್ತೆ ನಾವೆಲ್ಲ ಏನ್ ಸ್ಯಾನಿಟರಿ ದುಡ್ಡೆಲ್ಲ ಕಟ್ಟಲ್ವಾ? ಏನು ಮಾಡಲ್ವಾ? ಖಾತೆ ಕಂದಾಯ ಎಲ್ಲ ಕಟ್ಟಿಸ್ಕೋತಾರಲ್ಲ.
ಕಟ್ತೀರಾ ನೀವು?
ಹಾ ಹೌದು, ಕಟ್ತಾರೆ.
ಮತ್ ಬರ್ತಿದ್ಯಲ್ಲ ನಿಮ್ಗೆಲ್ಲ ಫ್ರೀಯಾಗಿ ಕೊಡ್ತಿದಾರಲ್ಲ.
ಏನ್ ಕೊಡ್ತಾ ಇದಾರೆ ಮೇಡಮ್ ಅವರೇ? ಬಾತ್ರೂಮ್ ತುಂಬ ಹರಿತೈತೆ. ಅದು ಬಂದು ನಮಗ್ ಕ್ಲೀನ್ ಮಾಡ್ಕೊಟ್ರೆ ಸಾಕು. ಬನ್ನಿ ಇವಾಗ ನೋಡಿ ಅಲ್ಲಿ ಬನ್ನಿ.
ಎಷ್ಟು ವರ್ಷದಿಂದ ಅದು ಹಂಗೆ ಆಗ್ತಿದೆ?
ಇವಾಗ ಸ್ವಲ್ಪ ದಿವಸದಿಂದ ಹಂಗ ಆಗ್ತೈತೆ.
ಓಕೆ, ಬೇರೆನೆಲ್ಲ ಸಮಸ್ಯೆಗಳಿದಾವೆ ನಿಮ್ಮ ಏರಿಯಾದಲ್ಲಿ?
ಅಯ್ಯೋ, ನಮ್ಮ ಏರಿಯಾದಲ್ಲಿ ಸಮಸ್ಯೆಗಳಿದ್ದಾವೆ. ನಮ್ಗೆ ಬಾತ್ರೂಮ್ ಕ್ಲೀನ್ ಮಾಡ್ಕೊಟ್ರೆ ಸಾಕು. ಡಬ್ಬೆ ಹಾಕಿ ಪೈಪಿಂದ ನೀರ್ ಹಾಕಿದ್ರೆ ಅವ್ರು ಹಾಕೋದಿಲ್ಲ, ಮಾಡೋದಿಲ್ಲ, ಹಂಗಂಗೆ ಹೋಗ್ತಾರೆ. ಇವಾಗ ನಾವು ಹೆಣ್ಮಕ್ಳುಗಳು ಬೇರೆಯವ್ರ ಮನೆಗೆ ಹೋಗಕ್ ಆಗತ್ತಾ? ಮೂರ್ ದಿವಸ ಆಯ್ತು ಊಟ ಮಾಡಿ, ಊಟ ಮಾಡಿಲ್ಲ ಗೊತ್ತಾ?
ಯಾಕೆ ಊಟ ಯಾಕೆ ಮಾಡ
ಯಾಕೆ ಟಾಯ್ಲೆಟ್ ಎಲ್ಲಿ ಹೋಗೋದ್ ನಾವು? ಬಾತ್ರೂಮ್ ತುಂಬ್ಕೊಂಡೈತಲ್ಲ, ಪಬ್ಲಿಕ್ ಟ್ಯಾಪ್ ಐತಾ ಇಲ್ಲಿ?
ಪಬ್ಲಿಕ್ಕು ಇಲ್ವಾ? ಇಲ್ಲ
ಪಬ್ಲಿಕ್ನು ಇಲ್ಲ, ಹತ್ರದಲ್ಲಿ ಯಾವ್ದಿಲ್ಲ, ಹೋಗ್ಬೇಕು ಗುಟ್ಟಳ್ಳಿಗೆ.
ಹತ್ರದಲ್ಲಿ ಯಾವ್ದು ಅಧಿಕಾರಿಗಳಿಗೆ ಹೇಳಿದೀರಾ?
ಹೋಗಿ ಕಂಪ್ಲೇಂಟ್ ಎಲ್ಲ ಮಾಡಿ ನೋಡಿ, ನಂಬರ್ಗಳು ನೋಡಿ. ಇವಾಗ ಕಂಪ್ಲೇಂಟ್ ಮಾಡಿ ಬಂದಿದೀವಿ, ನಂಬರೇ ಎತ್ತಾ ಇಲ್ಲ, ಫೋನೇ ತೆಗಿಯಲ್ವಲ್ಲ. ಯಾರೋ ಬೆಳಿಗ್ಗೆ ಒಂದ್ ಲೇಡಿ ಇವ್ರ ನಂಬರ್ ಎಲ್ಲ ಕೊಟ್ರು, ನೋಡಿ ಹೋಗಿ ಮಾತಾಡಿ ಅವ್ರು ಬರ್ತಾರೆ ಅಂತ. ಅಲ್ಲಿ ಹೋಗಿ ಕಂಪ್ಲೇಂಟ್ ಬರ್ದ್ ಬಂದಿದೀವಿ ಇವಾಗ ಜ ಬೆಂಗಳೂರು ಜಲಮಂಡಲಿನಲ್ಲಿ. ಅವ್ರ ನಂಬರ್ ಎಲ್ಲ ಇದೆ, ಅವ್ರು ಯಾರು ನಂಬರೇ ತೆಗಿತಾರೆ.
ನಿಮ್ದು ಸ್ವಂತ ಮನೆನಾ?
ಹಾ ಹೌದು, ಸ್ವಂತ ಮನೆ, ನನ್ ತಂಗಿ ಮನೆ, ನನ್ ಸ್ವಂತ ಮನೆ.
ಸ್ವಂತ ಮನೆ. ಇಷ್ಟು ಸಮಸ್ಯೆ ಆಗ್ತಾ ಇದೆ, ಮಕ್ಕಳೆಲ್ಲ ಇದಾರ ಮನೇಲಿ?
ಹ್ಮ್ ಮಕ್ಳಿಲ್ಲ. ಆ ಪಕ್ಕದ ಮನೇಲೂ ಐತೆ, ನಮ್ಮ ಅಣ್ಣನ ಮನೇನು ಹಾಗೆ ತುಂಬ್ಕೊಂಡೈತೆ. ಅವ್ರ ಮನೇಲೆಲ್ಲ ಮಕ್ಳಿದಾರೆ, ಅವ್ರಿಗೂ ಏಜ್ ಆದವ್ರು, ಅಣ್ಣ ಅತ್ತಿಗೆ ಇದಾರೆ. ಯಾರು ನೋಡೋದಿಲ್ಲ ಅಂದ್ರೆ ಗೌರ್ಮೆಂಟ್ ಏನ್ ಮಾಡ್ತೈತೆ?
ನೀವೆಲ್ಲ ನೀವೆಲ್ಲ ಕೇಳಿ ಗೌರ್ಮೆಂಟ್ ನೀವು ಓಟ್ ಹಾಕಿದ್ದೀರಾ ತಾನೇ?
ಯಾಕೆ? ಓ ಓಟ್ ಹಾಕೋರಲ್ಲ ಅಲ್ಲ, ಓಟ್ ಹಾಕಿದ್ರೆ ಏನ್ ಬಂತು ಪ್ರಯೋಜನ?
ಇರುತ್ತಲ್ಲ, ನಿಮ್ಗೆಲ್ಲ ದುಡ್ಡೆಲ್ಲ ಕೊಡ್ತಾ ಇದಾರಲ್ಲ ಗೌರ್ಮೆಂಟ್, ಓಟ್ ಹಾಕಿದ್ದೀರಾ?
ಇಲ್ಲಿ ಸರಿ ಇಲ್ದ ಹೋದ್ರೆ ಓಟ್ ಹಾಕಿಸ್ಕೊಂಡು ಅವ್ರ ಪಾಡಿಗಾರ ಅವ್ರ ಮನೇಲಿ ಇರ್ತಾರೆ ಇಲ್ವಾ? ಇಲ್ಲಿ ಕಷ್ಟ ಪಡೋರು ಯಾರು? ನಾವು ಬಡವ್ರುಗಳು, ಅವರೆಲ್ಲ ಪ ಬರಲ್ಲ ಇಲ್ಲಿ.
ಈಗ ಹೆಲ್ತ್ ಮೇಲೆ ನೀರ್ ನಿಂತ್ಕೊಳತ್ತೆ ಅಂತ ಹೇಳ್ತಿದ್ದೀರಲ್ಲ, ಹೇಗೆ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗ್ತಿದೆ, ಸಮಸ್ಯೆ ಆಗ್ತಿದೆ?
ಹೌದು, ಹ ಹ ಏ ಸಮಸ್ಯೆ ಹೆಲ್ತ್, ನಾವೆಲ್ಲ ಬಿ ಪಿ ಶುಗರ್ ಇರೋರು, ನಮ್ಗೆ ಹೆಲ್ತ್ ಪ್ರಾಬ್ಲಮ್ ಇರಲ್ವಾ? ಆ ಇವಾಗ ಮಳೆ ಎಲ್ ಬರುತ್ತೋ ಅಂತ ನಮಗ್ ಭಯ ಆಗ್ತಾ ಇದೆ. ಮೇಲೆ ಉಕ್ಕುತ್ತೆ ಹಂಗೆ. ಬಂದ್ ನೋಡಿ ಮೇಡಮ್ ಅವರೇ, ಬಂದ್ ನೋಡಿ.
ಓಕೆ, ಇಲ್ಲಿ ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಅಣ್ಣಪ್ಪ ಶೆಟ್ಟಿ ಅಂತ.
ಎಷ್ಟು ವರ್ಷದಿಂದ ಇದು ಅಂಗಡಿ ಇರೋದು ನಿಮ್ದು ಇಲ್ಲಿ?
ನಲವತ್ತೆರಡು.
ನಲ್ವತ್ತೇಳು ವರ್ಷದಿಂದ ಇಷ್ಟರಲ್ಲೇ ಇದ್ದೀರಾ. ಒಂದ್ ಸ್ವಲ್ಪ ನಮ್ಮ ಕ್ಯಾಮ್ರಾ ಪರ್ಸನ್ ಅವ್ರು ಜೂಮ್ ಹಾಕ್ತಾರೆ.
ಬಂಧನ ಪಿಕ್ಚರ್ ಅಲ್ಲಿ ಸುವಾಸಿನಿ ಅಣ್ಣ ಮಾಡಿದ್ದ.
ಎಷ್ಟು?
ಅವನು ನನ್ನ ಕ್ಯಾಸೆಟ್ ಅಂಗಡಿ ಇಟ್ಟಿದ್ದ ಧರ್ಮಸ್ಥಳದಲ್ಲಿ.
ಹಾ,
ಅವನು ಮಶಾಣದ ಅರ್ಧ ಪಿಕ್ಚರ್ ಶೂಟ್ ಮಾಡ್ದ, ಅಲ್ಲಿ ಲಾಭದಲ್ಲಿ ಅಂಗಡಿ ಮಾಡಿದ್ದ.
ಓಹೋ, ಆ ಲಾಭದಲ್ಲಿ ಈ ಅಂಗಡಿ ಮಾಡಿದೀರಾ? ಇಷ್ಟ್ರಲ್ಲಿ ಇಷ್ಟ್ರಲ್ಲೇ ಆರಾಮಾಗಿದ್ದೀರಾ? ಒಂದ್ ಸ್ವಲ್ಪ ಎದ್ ನಿಂತ್ಕೋತೀರಾ? ಓಕೆ, ಸ್ವಲ್ಪ ಮುಂದೆ ಬನ್ನಿ. ಹೇಗಿದೆ ಕೆಲ್ಸ ವ್ಯಾಪಾರ ಎಲ್ಲ?
ಪರವಾಗಿಲ್ಲ, ಸಾಧಾರಣ. ನಮಗೆ ಆಕ್ಸಿಡೆಂಟ್ ಆಗಿತ್ತು.
ಹಾ,
ಅದೇ
ಹೌದಾ?
ಹ್ಮ್ ಹ್ಮ್
ಓಕೆ, ಈಗ ನಿಂತ್ಕೊಳಕ್ ಆಗುತ್ತಾ? ಮಾತಾಡ್ಬೋದಾ ತಾವು?
ಹಾ, ಇಲ್ಲ,
ಏನ್ ಸಮಸ್ಯೆ ಇಲ್ಲ ಅಲ್ವಾ? ಏನೇನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ಇದೇ ಪ್ರಾಬ್ಲಮ್.
ನಲ್ವತ್ತೆರಡು ವರ್ಷದಿಂದ ಇದ್ದೀರಾ?
ಹೌದೌದು.
ಹಾ, ನಲ್ವತ್ತೆರಡು ವರ್ಷದಿಂದ ಇರೋದ್ರಿಂದ ಏನೇನೆಲ್ಲ ಸಮಸ್ಯೆಗಳಿದೆ ನಿಮ್ಮ ಏರಿಯಾದಲ್ಲಿ?
ಏನ ಮಾಮೂಲಿ,
ಮಾಮೂಲಿ ಏನು ರಸ್ತೆದ, ನೀರಿಂದ?
ನಮ್ಗೇನ್ ತೊಂದ್ರೆ ಇಲ್ಲ. ಈ ತರ ಈಗ ಈ ನಡುವೆ ಇದು ಮಾಡ್ತಾ ಇದ್ದಾರೆ.
ಹಾ, ನೀವು ತುಂಬಾ ಚೆನ್ನಾಗ್ ಮಾತಾಡ್ತೀರಾ, ಏನು ಎಕ್ಸಾಕ್ಟ್ ಆಗಿ ಹೇಳ್ತೀರಾ ಅಂತ ಹೇಳಿದ್ರು. ಏನ್ ಸರ್ ಸಮಸ್ಯೆ?
ಸಮಸ್ಯೆ ಆಗಲಿ ಆರು ತಿಂಗಳಾಯ್ತು ಇವ್ರದ್ದು ರೋಡ್ ರಿಪೇರಿ ಮಾಡಕ್ ಹೋಗಿ.
ಹಾ
ರೋಡಲ್ಲಿ ಯಾರು ಓಡಾಡೋಂಗಿಲ್ಲ, ಆ ತರ ಆಗಿದೆ. ಬಿಸ್ನೆಸ್ ಏನು ಏನಿಲ್ಲ ನೋಡಿ. ಇಲ್ಲಿ ಆ ಮೋರಿ ಅಲ್ಲಿ ಚೇಂಬರ್ ಓಪನ್ ಆಗ್ತಾ ಇರ್ತದೆ, ಅವ್ರು ಹೊಸದಾಗಿ ಹಾಕಿದ್ದಾರೆ ಮೇನ್ ರೋಡಿಗೆ.
ಹ್ಮ್
ಆ ನೀರೆಲ್ಲ ನೋಡಿ ಇಲ್ಲಿ ಹರಿತದೆ, ವಾಸನೆ ಇರಕ್ಕಾಗಲ್ಲ. ಎರಡ್ ಸಲ ಬಂದು ಹಾಕ್ಬಿಟ್ಟು ಹೋದ್ರು, ಏನೋ ಏನಾದ್ರು ಸರಿ ಬಂದು ಮಾಡಿಲ್ಲ ಏನೋ ಅದನ್ನ.
ಹ್ಮ್ ಬಂದಿಲ್ಲ.
ಇಲ್ಲ ಇಲ್ಲ, ಬಂದು ನೀರು ಸರಿ ಆಗಿದೆ ನೋಡಿ, ಬಂದು ಅಲ್ಲಿ ನೋಡಿ ಮೋರಿ ನೀರೆಲ್ಲ.
ಮೋರಿ ನೀರು, ಸೊಳ್ಳೆಗಳು ಎಲ್ಲ ಇದಾವೆ.
ಅಣ್ಣ ಸೊಳ್ಳೆಗಳು ನೋಡಿ ಹೆಂಗಿದೆ.
ಈಗ ನಿಮ್ಗೆ ಇದರಿಂದ ಕೆಲ್ಸಕ್ಕೆ, ಬಿಸ್ನೆಸ್ಗೆ ಎಷ್ಟು ಹೊಡೆತ ಬೀಳ್ತಿದೆ?
ಹ್ಮ್ ಹ್ಮ್ ಸಿಕ್ಕಾಪಟ್ಟೆ ಎಲ್ಲ twenty five percent business. November December ಇಂದ ಶುರು ಮಾಡಿದ್ದಾರೆ, ಸ್ಲೋ ಕೆಲಸ.
ಕೆಲ್ಸ ಇದೆ.
ಮೊದಲಿದ್ದೇ ಎಷ್ಟೇ ಚೆನ್ನಾಗಿತ್ತು. ಈ ಇದು ವೈಟ್ ಟಾಪಿಗಿಂತ ಈ ತಾರ್ ರೋಡೇ ಪರವಾಗಿಲ್ಲ. ಹಾ,
ಅಧಿಕಾರಿಗಳು ನಿಮ್ಮ ಸಮಸ್ಯೆನ ಗಮನಿಸ್ಕೊಂಡ್ ಕೆಲಸ ಮಾಡ್ತಾ ಇದಾರ?
ಎಲ್ಲಿ ಮಾಡ್ತಾರೆ ಅವ್ರು? ಬರೋ ಎಲ್ಲಿ ಬರ್ತಾರೆ? ಬರೋದಿಲ್ಲ ಅವರು. ಅಧಿಕಾರಿಗಳು ನಮ್ಮ ಹತ್ರ ಬರೋದೇ ಇಲ್ಲ. ಇವ್ರು
ಅಮ್ಮ ಬನ್ನಿ. ಹೇಳಿ ಸರ್, ಏನು ಹೇಳ್ತಿದ್ರಿ? ಹೇಳಿ ಹೇಳಿ.
ಅಷ್ಟೇ ಅಷ್ಟೇ, ನಾವೇನ್ ಹೇಳೋದಂತೆ.
ಹೇಳ್ಬೇಕು ಸರ್, ಸಮಸ್ಯೆ ಅನುಭವಿಸ್ತಾ ಇದ್ದಾರು ನೀವು.
ಇರುವ ಸಮಸ್ಯೆ ಹೇಳಿದಲ್ಲ, ಎಲ್ಲರಿಗೂ ಸಮಸ್ಯೆನೆ, ನಮ್ಗಂತ ಒಬ್ರಿಗಂತಲ್ಲ. ಈ ರೋಡಲ್ಲಿ ಎಲ್ಲರಿಗೂ ಕಂಪ್ಲೀಟ್ ಸಮಸ್ಯೆನೇ ಈಗ.
ಓಕೆ, ಈಗ ನೀವೆಲ್ಲರೂ ಸೇರಿ ಕಂಪ್ಲೇಂಟ್ ಕೊಡೋದಕ್ಕೆ ಏನಾದ್ರು ಮುಂದಾಗಿದ್ರಾ?
ಯಾರಿಗೆ ಕೊಡೋದು? ಕಂಪ್ಲೇಂಟ್ ಕೊಟ್ರೆ ಏನ್ ಮಾಡ್ತಾರೆ?
ಇಲ್ಲಿ ಸ್ಥಳೀಯರಿಗೆ, ಸ್ಥಳೀಯ ಅಧಿಕಾರಿಗಳಿಗೆ ಏನಾದ್ರು ಹೇಳಿದೀರಾ?
ಅಧಿಕಾರಿ ಯಾರು ಬರ್ಬೇಕಲ್ಲ ಅವರು ಹೇಳಕ್ಕೆ. ನಾವು ಯಾರ ಹತ್ರ ಹೋಗಿಲ್ಲ, ಅವರು ಹೋಗಿದ್ರೆ ಅಶ್ವತ್ಥ ನಾರಾಯಣ ಹತ್ರ ಹೋಗ್ಬೇಕೇನ ಅಷ್ಟೇ.
ಆ ಇಲ್ಲಿ ನಮ್ ಜೊತೆಗೆ ಇನ್ನೊಬ್ರು ಅಮ್ಮ ಇದಾರೆ. ಅಮ್ಮ, ಎಷ್ಟ್ ನಮಸ್ತೆ, ತಮ್ಮ ಹೆಸರು?
ಲಕ್ಷ್ಮಮ್ಮ.
ಲಕ್ಷ್ಮಮ್ಮ. ನನ್ನ ಹೆಸರು ಅವ್ರ ಹೆಸರು, ನನ್ನ ಹೆಸರು ಲಕ್ಷ್ಮಿ, ನಿಮ್ ಹೆಸರು ಲಕ್ಷ್ಮಮ್ಮ. ಏಜ್ ಆದ್ಮೇಲೆ ಅಮ್ಮ ಅಂತ ಸೇರ್ಸಿರ್ತಾರೆ, ಮುಂದೆ ನನಗೂ ಸೇರಿಸ್ತಾರೆ, ನೋಡೋಣ. ಓಕೆ ಅಮ್ಮ, ಈಗ ನಿಮ್ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ ಇದಾವಮ್ಮ?
ರೋಡ್ದೇ ನಮಗ್ ಪ್ರಾಬ್ಲಮ್. ಒಂದ್ ಅಂಗಡಿ ಇಲ್ಲ, ಎಲ್ಲ ಅಂಗಡಿ ಮುಚ್ಕೊಂಡ್ ಖಾಲಿ ಮಾಡ್ಕೊಂಡ್ ಹೋದ್ರು. ಎಲ್ಲ ಒಂದ್ ಕಡೆ ಹೋಗ್ಬೇಕು, ಒಂದ್ ಸಾಮಾನ್ಗೆ ಆರ್ ಕಡೆ ಹೋಗ್ಬೇಕು.
ಹ್ಮ್
ಎಲ್ಲಿ ಹೋಗೋದು? ತಿರ್ಗಾಡಕ್ಕೆ ಆಗಲ್ಲ ಈ ರೋಡಲ್ಲಿ.
ಹ್ಮ್
ಯಾವಾಗ ಮಾಡ್ಕೊಡ್ತಾರೋ ನಮ್ಗೆ ಬೇಗ ಮಾಡ್ಕೊಟ್ರೆ ಒಳ್ಳೇದಪ್ಪ.
ಓಕೆ, ಏನೋ ತರಕಾರಿ ಶಾಪ್ಗಳೆಲ್ಲ ತೆಗಿದ್ರು,
ಹ್ಮ್ ಇಲ್ಲ, ಎಲ್ಲ ಮುಚ್ಬಿಟ್ರು.
ಏನೇನ್ ಮುಚ್ಚಿದ್ರು?
ತರಕಾರಿ ಅಂಗಡಿ, ಹೂದ ಅಂಗಡಿ, ಮಾಂಸದ ಅಂಗಡಿ, ಏನೇನೋ ಅಂಗಡಿ ಇತ್ತು, ಎಲ್ಲ ಮುಚ್ಚಿದ್ರು.
ಮತ್ತೆ ಈ ಜೀವನ ಹೆಂಗಮ್ಮ ಇನ್ನು?
ಎಲ್ಲ ಆ ಕಡೆ ಹೋಗ್ಬೇಕು. ಎಲ್ಲಿ ಜೀವನ ಹೆಂಗೆ ಅಂದ್ರೆ ಇನ್ನೇನ್ ಮಾಡಕ್ ಆಗಲ್ವಲ್ಲ.
ಈಗ ಏಜ್ ಆಗಿರೋರು ಇರ್ತಾರೆ, ಕಾಲ್ ನೋವು ಇರುತ್ತೆ, ಕೈ ನೋವು ಇರುತ್ತೆ, ಓಡಾಡೋದ್ ಹೆಂಗೆ?
ಹ್ಮ್ ಅದನ್ನ ಹಂಗೆ ನೋಡಿ ಹಂಗೆ ಓಡಾಡ್ಬೇಕು. ಹ್ಮ್ ಈ ಕಡೆನೆ ಬರ್ತಾ ಇರ್ಲಿಲ್ಲ, ಎಲ್ಲ ಮಣ್ಣು ರಾಶಿ ಹಾಕಿತ್ತಲ್ಲ.
ಯಾಕೆ ಅಧಿಕಾರಿಗಳು ಬರ್ತಿಲ್ವಾ? ಓಕೆ, ಅಧಿಕಾರಿಗಳು ಯಾರು ಕೇಳೋರು ಇಲ್ವಾ?
ಏ ಯಾರು ಬರಂದಿತ್ತು ಇಲ್ಲ, ಕೇಳ್ದವ್ರು ಇಲ್ಲ, ಹೇಳ್ದವ್ರು ಇಲ್ಲ. ಆ ಕೊಳಾಯಿಗಳು ಹಾಕಿದ್ರು ನೀರು ಬರ್ತಿಲ್ಲ. ಏನ್ ಪ್ರಯೋಜನ? ಏನ್ ರಾಜಕೀಯ ಮಾಡ್ತಾರೋ ಗೊತ್ತಿಲ್ಲ.
ಮಾಡ್ತಿದಾರಲ್ಲ, ನಿಮ್ಗೆಲ್ಲ ಫ್ರೀ ಆಗಿ ಏನೇನೋ ಸಿಕ್ಕಿಲ್ವಾ?
ಏ ಸಿಕ್ಕಿದೆಯಮ್ಮ, ಇಲ್ಲ ಅಂತಲ್ಲ.
ಬೊಮ್ಮಾಯಿ ಇರುವಾಗ ಕೊಟ್ಟು ಯಾರು ಬೊಮ್ಮಾಯಿ ಕೊಡಿಸಿದ್ರೆ
ಆಯ್ ಸಿದ್ದರಾಮಯ್ಯ ಕೊಡೋದು ಈಗ ಮೂರ್ ತಿಂಗಳಿಂದ ಅದು ಆಪ್ ಆಗದೆ.
ಹ್ಮ್ ಬಸ್ಸಲ್ಲಿ ಎಲ್ಲೆಲ್ಲಿ ಓಡಾಡಿದ್ರಿ?
ಹಾ ಏನ್ ಬಸ್ಸಲ್ಲಿ ಒಂದ್
ಅಲ್ಲ, ಬಸ್ ಒಂದ್ ಫ್ರೀ ಇರೋದ್ರಿಂದ ರಸ್ತೆ ಹೆಂಗಾದ್ರೂ ನಡೆಯುತ್ತಪ್ಪ, ಓಡಾಡ್ಬೋದಲ್ಲ.
ಆ ಈ ಎಲ್ಲ ಆ ಕಡೆ ಈ ಕಡೆ ಚೆನ್ನಾಗೈತೆ, ಎಲ್ಲ ಕಡೆ ಊರುಗಳ ಕಡೆ ಹೋಗೋ ದೇವಸ್ಥಾನಗಳಿಗೆಲ್ಲ.
ರಸ್ತೆನೇ
ಹ್ಮ್
ಆದ್ರೆ ಇಲ್ಲಿ ಮನೆ ಹತ್ರ ಇರೋ ರೋಡ್ ಹೆಂಗಿದ್ರೆ ನಮ್ಮಂತ ವಯಸ್ಸಾದವ್ರು ಹೆಂಗ್ ತಿರ್ಗಾಡ್ಬೇಕು ಇದ್ರೊಳಗೆ ಹೇಳು? ಮಕ್ಳಲ್ಲಿ ಹೆಂಗ್ ತಿರ್ಗ್ತಾವೆ? ಹಾ ಆ ನೋಡು, ನಾವು ಒಂದ್ ಏನ್ ಕೂಲಿ ಮಾಡ್ಕೊಂಡ್ ತಿನ್ನೋರಾಗ್ಲಿ ಭಿಕ್ಷುಕರಾಗ್ಲಿ, ಆದ್ರೆ ನೆಲ ಚೆನ್ನಾಗಿರ್ಬೇಕು, ತಿರ್ಗಾಡ ಹಾದಿ ಸರಿ ಶುದ್ಧ ಇರ್ಬೇಕು.
ಬಸ್ಗಳಾದ್ರೂ ಇತ್ತು, ಚೆನ್ನಾಗಿತ್ತು.
ಹ್ಮ್
ಈಗ ಅದೂ ಇಲ್ಲ. ಎಷ್ಟು ಒಂದ್ ವರ್ಷ ಮೇಲೆ ಆಗ್ತಾ ಇದೆ. ಯಾವಾಗ ಕ್ಲೀನ್ ಆಗೋದು ಇದು? ನಡಿಯೋರ್ಗೆ ಹೆಂಗ್ ನಡೀತಾರೆ ಹೇಳಿ?
ಕಾಲ್ ನೋವೆಲ್ಲ ಇದೆಯಾ?
ಮತ್ತೆ ಕಾಲ್ ನೋವು ಇರೋದಕ್ಕೆ ಕುಂಟ್ಕೊಂಡ್ ನಡೀತಾ ಇದೀವಿ.
ಅಲ್ಲಿಂದ ಈಗ ನಡ್ಕೊಂಡ್ ಬರ್ತೀರಾ?
ಹ್ಮ್, ಅದು ನಡ್ಕೊಂಡ್ ಇದಾದ್ರೂ ಹೋಗೋಣ ಅಂದ್ರೆ ನೋಡಿ, ಇದು ಹತ್ತಕ್ಕೂ ಆಗಲ್ಲ. ಏನ್ ಮಾಡ್ತೀರಾ? ಹಿಂಗೆ ಇರ್ತಾರೆ.
ಬಸ್ ಇಲ್ವಾ ಇಲ್ಲೆಲ್ಲೂ ಹತ್ರದಲ್ಲಿ?
ಬಸ್ ಎಲ್ಲಿದೆ? ಬಸ್ ಬರ್ತಾ ಇದೆ, ಬಸ್ಸೇ ಇಲ್ವಲ್ಲ ಈಗ.
ಬಸ್ ಬರ್ತಿಲ್ವಾ?
ಎಲ್ಲಿ ಬರ್ತಾ ಇದೆ ಬಸ್?
ಓಕೆ, ಎಷ್ಟು ನಿಮ್ಗೆ ಹೆಲ್ತ್ ಮೇಲೆ ಎಷ್ಟು ಇದು ಸಮಸ್ಯೆ ಆಗ್ತಿದೆ ಇದೆಲ್ಲ?
ಅಯ್ಯೋ, ಕಾಲ್ಗಳು ನೋವು, ನಮಗ್ ಬಿ ಪಿ ಇದೆ, ಶುಗರ್ ಇದೆ, ಎಲ್ಲಾನು ಇದೆ.
ಹ್ಮ್
ಹೋಗ್ ಮನೆ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ.
ಓಕೆ, ಹೆಂಗೆ ಅಮ್ಮ, ಏನಾರು ಅಧಿಕಾರಿಗಳಿಗೆ ಏನಾರು ಹೇಳಿ ತಿಳಿಸಿದ್ರ ಹೇಗೆ?
ಹಾ ನಡಿ, ಏನ್ ತಿಳಿಸ್ತದೆ ನಾವು ಹೋಗಿ ಅವ್ರಿಗೆ? ಏನ್ ಕೊಡ್ತಾರೆ ನಮ್ಗೆ ತಿಳಿಸ್ರೆ? ಏನು ಮಾಡಲ್ಲ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಕೆಲವೊಂದು ಏರಿಯಾಗಳಲ್ಲಿ ಕುಡಿಯೋಕ್ ನೀರಿಲ್ಲ, ಇರೋಕ್ ಮನೆ ಇಲ್ಲ, ಮಳೆ ಸಮಸ್ಯೆ, ಮಳೆ ನೀರ್ ನಿಂತ್ಕೊಳ್ಳುತ್ತೆ ಅಂತ ನಾವ್ ಕೇಳಿದ್ವಿ. ಆದ್ರೆ ಈ ಏರಿಯಾದಲ್ಲಿ ಆ ಯಾವ ಸಮಸ್ಯೆ ಕಾಣಿಸಲ್ಲ. ಕಾಣಿಸೋದು ಸಂಪೂರ್ಣವಾಗಿ ರಸ್ತೆಯ ಸಮಸ್ಯೆ. ರಸ್ತೆ ಹದಗೆಟ್ಟಿಲ್ಲ, ಆದ್ರೆ ಇವರಾಗೆ ಹಾಳ್ ಮಾಡಿರುವಂತಹದ್ದು. ವರ್ಷಗಳೇ ಕಳೆದ್ರು ಸಹ ಕಾಮಗಾರಿ ಕಂಪ್ಲೀಟ್ ಮಾಡ್ತಿಲ್ಲ. ಇದು ನಮ್ಮ ಜೀವನದ ಮೇಲೆ ಎಫೆಕ್ಟ್ ಆಗಿದೆ. ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕುವಂತಹ ಪರಿಸ್ಥಿತಿ ಬಂದಿದೆ. ಬಿಸ್ನೆಸ್ ಆಗ್ತಾ ಇಲ್ಲ, ಒಂದ್ ಕಡೆಗೆ ಧೂಳಿನಿಂದ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ಹೇಳಿ. ಆದ್ರೂ ಸಹ ಅಧಿಕಾರಿಗಳು ಇವ್ರತ್ತ ತಿರುಗ್ ನೋಡ್ತಾ ಇಲ್ಲ. ಕೆಲ್ಸ ಮಾಡೋಣ ಅಂತ ಮುಂದಾಗ್ತಾರೆ, ಇಲ್ಲಿ ಜನಗಳೇ ಬರ್ತಾ ಇಲ್ಲ, ಬಿಸ್ನೆಸ್ಗಳೇ ಆಗ್ತಾ ಇಲ್ಲ ಅಂತ ಹೇಳಿ ಸುಮಾರು ಹತ್ತಕ್ಕೂ ಹೆಚ್ಚು ಶಾಪ್ಗಳು ಈಗಾಗ್ಲೇ ಮುಚ್ಚುವಂತಹ ಪರಿಸ್ಥಿತಿ ಬಂದಿದೆ. ಇಲ್ಲಿರುವಂತಹ ಜನರು ಮನೆಯನ್ನ ಸಹ ಖಾಲಿ ಮಾಡ್ಬಿಟ್ಟು ಬೇರೆ ಕಡೆಗೆ ಶಿಫ್ಟ್ ಆಗಿರುವಂತದನ್ನ ಸಹ ನಾವು ಸ್ಥಳೀಯರನ್ನ ಮಾತಾಡಿಸಿದಾಗ ಗೊತ್ತಾಗಿರುವಂತಹದ್ದು. ವೇಗವಾಗಿ ಕಾಮಗಾರಿ ಮುಗಿಸ್ತಾರಪ್ಪ, ಇನ್ನಾದ್ರೂ ಮೂರ್ ತಿಂಗಳಲ್ಲಿ ಮುಗಿಯುತ್ತೆ ಅಂತ ನಿಟ್ಟುಸಿರು ಬಿಟ್ಟಿರುವಂತಹ ಜನರಿಗೆ ಮತ್ತೆ ಶಾಕ್ ಕೊಟ್ಟಿರೋದು ಇನ್ನೂ ಆರು ತಿಂಗಳಿಗಿಂತ ಜಾಸ್ತಿ ಸಮಯ ತಗೊಳ್ತಾರೆ ಅಂತ ಹೇಳಿ. ಇದರಿಂದ ಮನೆ ಒಬ್ಬ ಹೆಣ್ಣು ಮಗಳು ಸಹ ಕಣ್ಣೀರನ್ನ ಹಾಕಿರೋದನ್ನ ನಾವು ನೋಡಿದ್ವಿ. ಅಧಿಕಾರಿಗಳು ಇದನ್ನ ಗಮನಿಸ್ಕೊಂಡು ಜನರ ಹೊಟ್ಟೆ ಮೇಲೆ ಏನ್ ಹೊಡೆತ ಬೀಳ್ತಾ ಇದೆ ಅದನ್ನ ಅಂತೂ ಕಂಪ್ಲೀಟ್ ಆಗಿ ನೀಡಕ್ಕಾಗಲ್ಲ, ಹಾಗಾದ್ರೆ ಸಮಸ್ಯೆನ ಕ್ಲಿಯರ್ ಮಾಡಿ ಅವ್ರ ಜೀವನಕ್ಕೆ ಒಂದು ಆಸರೆ ನೀಡ್ಲಿ ಅನ್ನುವಂಥದ್ದು ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಆಶಯವಾಗಿರುವಂತಹದ್ದು. ಇದೇ ರೀತಿಯಾಗಿ ಮತ್ತೊಂದು ಎಪಿಸೋಡ್ ಅಲ್ಲಿ ಮತ್ತೊಂದು ಏರಿಯಾದಲ್ಲಿ ಮತ್ತೊಂದಷ್ಟು ಜನರೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಮಂಗಳೂರಲ್ಲಿ ಮತ್ತೆ ಹರಿಯಿತು ನೆತ್ತರು, ಕರಾವಳಿ ಕೋತ ಕೋತ. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು. ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರನ. ಬಳೆ ತೊಟ್ಕೊಳ್ಳಿ, ಸೀರೆ ಉಟ್ಕೊಳ್ಳಿ, ಕೈ ಮುಖಂಡರಿಗೆ ಖಡಕ್ ಆವಾಜ್.
ಮುಸ್ಲಿಂ ನಾಯಕಮಾರು ನೀವು ಕಾಂಗ್ರೆಸ್ ಪಾರ್ಟಿ ರಿಸೈನ್ ಆಗಿಟ್ಟು ಪಡ್ತು ಬರು.
ಒಂದೇ ತಿಂಗಳಲ್ಲಿ ಮೂರು ಕೊಲೆ, ಹೊತ್ತಿ ಉರಿಯುತ್ತಿದೆ ಕಡಲ ಕಿನಾರೆ. ಮೂವತ್ತು ದಿನ ಮೂರು ಕೊಲೆ, ದ್ವೇಷದ ಜ್ವಾಲೆ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ಇತಿಹಾಸ ಗೊತ್ತಿಲ್ಲದೆ ಕನ್ನಡಿಗರನ್ನ ಕೆಣಕಿದ ಕಮಲ್ ಹಾಸನ್.
இது அந்த ஊரில் இருக்கும் என் குடும்பம், அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பிச்சேன்.
ಕಸ್ತೂರಿ ಕನ್ನಡಕ್ಕಿದೆ ಕ್ರಿಸ್ತಪೂರ್ವ ಐದನೇ ಶತಮಾನದ ಭವ್ಯ ಇತಿಹಾಸ. ಕನ್ನಡಕ್ಕೆ ಪಂಪ, ರನ್ನ, ರಾಘವಾಂಕರ ಕೊಡುಗೆಗಳೇ ಅಪಾರ. ಕದಂಬ, ಹೊಯ್ಸಳ, ಚಾಲುಕ್ಯರಾಳಿದ ಇತಿಹಾಸವೇ ರೋಚಕ. ಸಿರಿಗನ್ನಡಂ ಗೆಲ್ಗೆ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್.